ಒಬ್ಬ MP ಆಗಿದ್ದವರು, 7 ಸಾರಿ MP ಆಗಿದ್ದವರು, ಹೈವೇ ಮತ್ತು ರೈಲ್ವೆ ಮಿನಿಸ್ಟರ್ ಆಗಿದ್ದಂಥವ್ರು, ರಾಜ್ಯ ಸರ್ಕಾರದ ಆಹಾರ ಪೂರೈಕೆ ಸಚಿವರಾಗಿರುವಂಥವ್ರಿಗೆ ಕನಿಷ್ಠ ಕಾನೂನಿನ ABCD ಗೊತ್ತಿಲ್ಲ ಅಂದ್ರೆ ಇವರೆಲ್ಲ ನಮ್ಮ ಸಮುದಾಯದ ನಾಯಕರು, ಈ ಸಮುದಾಯದ ಸಚಿವರು ಅಂದ್ಕೊಳ್ಳೋದಕ್ಕೆ ನಮಗ್ ನಾಚಿಕೆ ಆಗುತ್ತೆ. KH Muniyappa ಯಾರು? ಕಾನೂನು ಪಂಡಿತರ, ಕಾನೂನು ಸಚಿವರ, ಮುಖ್ಯಮಂತ್ರಿನ, ಸಮಿತಿಯ ಸದಸ್ಯರ ಹೋಗ್ಲಿ ಅಲ್ಲ, ಆಹಾರ ಸಚಿವ. ಆಹಾರ ಸಚಿವ ಹೋಗ್ಲಿ, ಅದು 3 ತಿಂಗಳ ಸಮಯವನ್ನ ಕೇಳುವಂತಹ ಆ ದಾಟಿ ಇದೆಯಲ್ಲ, ಆ ದಾಟಿಯಲ್ಲೇ ಗೊತ್ತಾಗ್ತದೆ ಆ KH ಮುನಿಯಪ್ಪನ ಹೃದಯ ಅದು ಎಷ್ಟರ ಮಟ್ಟಿಗೆ ನಡುಗೋಗಿರ್ಬೇಕು ಅಂತ. ನಮ್ಮ ಪಾದಯಾತ್ರೆ ಶುರುವಾಯ್ತು, ಇಡೀ Karnataka ದಾದ್ಯಂತ ನಿಮ್ಮ ಮುಖಕ್ಕೆ ಚೀ ಥೂ ಅಂತ ಉಗಿಯಕ್ಕೆ ಶುರು ಮಾಡಿದ್ರು. ಈಗ ನಾವು ಬ್ಯಾಕ್ಲಾಗ್ ತುಂಬ್ತಾ ಇಲ್ಲ. ಹೌದು, ತುಂಬಬಾರ್ದು. ನಾನು ಒಂದೇ ಒಂದು ಮಾತು ಹೇಳಿದ್ದೆ, ನಿಮ್ಮ ಅಪ್ಪದಿರ ಮಕ್ಕಳಾದ್ರೆ ಬ್ಯಾಕ್ಲಾಗ್ ತುಂಬಿಟ್ಟು ರಸ್ತೆಗೆ ಬನ್ನಿ ನೋಡೇ ಬಿಡ್ತೀನಿ ಅಂತ. ರಸ್ತೆಗೆ ಬಂದಿದ್ರೆ ಬಿಡ್ತಿದ್ವ ನಾವು? ಕಾನೂನಿಗೆ ಎದುರ್ಕೊಂಡು ನಮ್ಮ ಸಮುದಾಯದ ಮಕ್ಕಳು ಅನಾಥರಾಗಿ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅಲಿತಾ ಇದ್ರೆ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀವ ನಾವೇನ್ ಕೈಲಾಗ್ದವ್ರ? ನೀವಂತೂ ರಣಹೇಡಿಗಳು. ಕಾಂಗ್ರೆಸ್ ಪಕ್ಷದ ಗೇಟ್ ನಲ್ಲಿ ಗುಲಾಮ್ಗಿರಿ ಮಾಡೋದಕ್ಕೆ ವಾಚ್ಮನ್ ತರ ನಿಲ್ಸಿದ್ರು ಕೂಡ ನಿಮಗೇನು ಅಗೌರವ ಆಗಲ್ಲ, ನಿಂತ್ಕೋತೀರಿ ನೀವು ಬೇಕಿದ್ರೆ. KH Muniyappa ನಾಳೆ ಬೆಳಗ್ಗೆ ಬಟ್ಟೆ ಬಿಚ್ಚಾಕಿ ಚಡ್ಡಿಲ್ ಬರೆಯ KPCC ಆಫೀಸ್ಗೆ ಹೋಗ್ತೀರಿ. ಯಾವತ್ತಿಗೂ ಕೂಡ ಅವ್ರು ಒಂದೇ ಒಂದು, ನಾನಿಲ್ಲಿ ಮಾತಾಡ್ತಿದ್ದೇನಲ್ಲ ಹಿಂಗೆ, ನಾನು ಸಮುದಾಯದ ಪರವಾಗಿದ್ದೀನಿ, ನಾನು ಸಮುದಾಯದ ಆದೇಶವನ್ನ ಪಾಲಿಸ್ತೀನಿ ಅಂತ ಹೇಳಿದಾರ? ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ನಾನು ಬದ್ಧ, ಕಾಂಗ್ರೆಸ್ ಏನು ಆದೇಶ ಕೊಡುತ್ತೋ ಅದನ್ನು ಮಾತ್ರ ನಾನು ಮಾಡ್ತೀನಿ, ನಾನು ಕಾಂಗ್ರೆಸ್ಸಿನ ನಿಷ್ಠ ಸೇನಾನಿ ಅಂತ ಹೇಳಿಕೆ ಕೊಡ್ತಾರೆ ಹೊರತು ನಾನು ಸಮುದಾಯದ ನಿಷ್ಠ ಅಂತ ಯಾವತ್ತೆಲ್ಲಿ ಹೇಳಿದ್ರು? ಹೇಳೋ ತಾಕತ್ತಿದ್ಯಾ? ನಮ್ಮ ಅಡ್ವೊಕೇಟ್ರು ನಿಂತ್ಕೊಂಡು ಇಲ್ಲಿ ಜೈ ಮಾದಿಗ ಅಂತ ಹೇಳ್ತಾರೆ, ನೇರವಾಗಿ ಗಂಡು ಆ ಗುಂಡಿಗೆ ಹೊಡೆದಂಗೆ ಮಾತಾಡ್ತಾರೆ. ಅದನ್ನ ಬಿಟ್ಬಿಟ್ಟು ಹೋರಾಟ ನಡೀತಾ ಇದ್ರೆ ಹೋರಾಟನ ಹತ್ತಿಕ್ಕೋದಕ್ಕೆ ಆ 7 ಸಾರಿ MP ಆಗಿದ್ದವರು, 2 ಸಾರಿ ಮಿನಿಸ್ಟರ್ ಆಗಿದ್ದವರು ಪ್ರಯತ್ನ ಮಾಡ್ತೀರಿ ಅಂದ್ರೆ ಎಂತ ನಾಚಿಕೆ ನಿಮಗೆ. ಮತ್ತೆ ಇನ್ನೆಷ್ಟು ನಡಗಿರ್ಬೇಕು ನಿಮ್ಮ ಗುಂಡಿಗೆಗಳು ನಮ್ಮ ಹೋರಾಟದಿಂದ. ಆ ಮಕ್ಕಳ ನಡ್ಕೊಂಡ್ ಬರ್ತಾ ಇರೋಂಥ ಆ ಪಾದದ ನೋವಿದೆಯಲ್ಲ, ಅದೇನಾದ್ರೂ ಈ KH ಮುನಿಯಪ್ಪನಿಗೆ, ಈ ಅಯೋಗ್ಯನಿಗೆ ಅರ್ಥ ಆಗ್ತದ? ಅರ್ಥ ಆಗತ್ತಾ? ಈತನ ಮಗಳಿಗೆ ಏನೋ ಟಿಕೆಟ್ ಕೊಡಲ್ಲ ಅಂದ್ಬಿಟ್ರೆ ಸಾಕು, ರಾಜೀನಾಮೆ ಕೊಡ್ತೀನಿ. ಅಳಿಯನಿಗೆ ಟಿಕೆಟ್ ಕೊಡ್ಲಿಲ್ಲ ಕೋಲಾರದಲ್ಲಿ ಅಂದಿದ್ದಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ದ ತಗ ಕುತಂತ್ರಿ KH Muniyappa. ಸ್ವಂತ ಅಳಿಯನಿಗೆ ಟಿಕೆಟ್ ಇಲ್ಲ ಅನ್ನೋದಕ್ಕೆ ಬ್ಲಾಕ್ ಮೇಲ್ ಮಾಡ್ತೀನಿ, ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಲಕ್ಷಾಂತರ ಮಕ್ಕಳು ಭವಿಷ್ಯದ ಬಗ್ಗೆ ಮಾತಾಡ್ತಿದ್ದಾರೆ, ರಾಜೀನಾಮೆ ಕೊಡ್ತೀನಿ ಅನ್ನೋ ತಾಕತ್ತಿಲ್ಲ ಅಯೋಗ್ಯನಿಗೆ. ಏನ್ ಮಾಡ್ಬೇಕು ಮತ್ತೆ? ಅಯೋಗ್ಯ ಅಂದ್ರೆ ನೀನು ಯೋಗ್ಯನಲ್ಲ ಅಂತ, ಮತ್ತೇನೋ ಕೆಟ್ಟದಾಗ ಬೈದಂಗಲ್ಲ, ನೀನು ಆ ಸ್ಥಾನಕ್ಕೆ ಅರ್ಹನಲ್ಲ, ನೀನು ಅಯೋಗ್ಯ ಅಂತ. ಯೋಗ್ಯನಲ್ದೇ ಇರೋನ್ನ ಅಯೋಗ್ಯ ಅಂತ ಕರಿತೀವಿ. ಅದು ಅಸಂವಿಧಾನಿಕವಾದ ಭಾಷೆನೂ ಅಲ್ಲ, ಅಸಭ್ಯವಾದ ಭಾಷೆನೂ ಅಲ್ಲ, ಯಾವುದೇ ಕ್ರಿಮಿನಲ್ ಸೆಕ್ಷನ್ ಅಲ್ಲೂ ಬರಲ್ಲ. ಈಗಾಗಲೇ ಏನು KH Muniyappa ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಬಗ್ಗೆ, ಅದನ್ನ ಸ್ಟೇಟ್ಮೆಂಟ್ ಅಂತ ನಾವು ಪರಿಗಣಿಸೋದೇ ಬೇಡ, ಅದೊಂದು ಗುಲಾಮಗಿರಿಯ ಸಂಕೇತ ಅಷ್ಟೇ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಈ ಭೀಷ್ಮನನ್ನ ಕೊಲ್ಲೋದಕ್ಕೆ ಮಹಾಭಾರತದಲ್ಲಿ ಬೃಹನ್ನಳೆನ ಮುಂದೆ ಇಟ್ಕೊಂಡಿದ್ರು. ಮತ್ತೆ ನಮ್ಮ ಹೊಡೆತಗಳು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಬೀಳಬಾರ್ದು ಅಂತ ಅವ್ರು ನಮ್ಮದೇ ಸಮುದಾಯದ ಬೃಹನ್ನಳೆಗಳನ್ನ ಮುಂದೆ ಇಟ್ಕೊಂಡಿದ್ದಾರೆ ಅಷ್ಟೇ, ಮತ್ತೇನಿಲ್ಲ. ಯಾವ ಅಥೆಂಟಿಕೇಶನ್ ಇದೆ ಅವ್ರು ಕೊಟ್ಟಂತಹ ಸ್ಟೇಟ್ಮೆಂಟಿಗೆ? ವಿಧಾನಸೌಧದಲ್ಲಿ ಮಾಡಿದ ಕೂಡಲೇ ಅದು ಸರ್ಕಾರದ ಅಧಿಕೃತ ಹೇಳಿಕೆ ಆಗಲ್ಲ. ಕಾರಣ ಏನು ಅಂತಂದ್ರೆ, ನಾನು ಬಹಳ ಗೌರವಿಸ್ತೀನಿ ಅವರನ್ನ.
ಮಾಜಿ ಸಚಿವ ಆಂಜನೇಯವ್ರನ್ನ ಪಕ್ಕದಲ್ಲಿ ಕೂತ್ಕೊಂಡು ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಒಬ್ಬ ಮಾಜಿ ಸಚಿವ ಸರ್ಕಾರದ ಹೇಳಿಕೆಯನ್ನ ಕೊಡೋದಕ್ಕೆ ಹೆಂಗ್ ಸಾಧ್ಯ ಆಗ್ತದೆ? ಒಬ್ಬ MP ಆಗಿದ್ದರು, 7 ಸಾರಿ MP ಆಗಿದ್ದರು, ಹೈವೇ ಮತ್ತು ರೈಲ್ವೆ ಮಿನಿಸ್ಟರ್ ಆಗಿದ್ದಂಥವ್ರು, ರಾಜ್ಯ ಸರ್ಕಾರದ ಆಹಾರ ಪೂರೈಕೆ ಸಚಿವರಾಗಿರುವಂಥವ್ರಿಗೆ ಕನಿಷ್ಠ ಕಾನೂನಿನ ABCD ಗೊತ್ತಿಲ್ಲ ಅಂದ್ರೆ ಇವರೆಲ್ಲ ನಮ್ಮ ಸಮುದಾಯದ ನಾಯಕರು, ಈ ಸಮುದಾಯದ ಸಚಿವರು ಅಂದ್ಕೊಳ್ಳೋದಕ್ಕೆ ನಮಗ್ ನಾಚಿಕೆ ಆಗ್ತದೆ. ಇವತ್ತು ಬಹುಶಃ ಬೇರೆ ಸಮುದಾಯದ ಮುಖಂಡರುಗಳು KH ಮುನಿಯಪ್ಪನವ್ರು ಕೊಟ್ಟಂತಹ ಸ್ಟೇಟ್ಮೆಂಟ್ ಅನ್ನ ಕೇಳಿಸ್ಕೊಂಡ್ರೆ ಎಲ್ಲೆಲ್ಲಿಂದ ನಗ್ತಾರೋ ಗೊತ್ತಿಲ್ಲ ನನಗೆ. ಒಬ್ಬ ಸಚಿವ ಒಂದಷ್ಟು ಜನ ಸಂಘಟನೆಯವ್ರನ್ನ ಕರೆದು ಮಾಜಿ ಸಚಿವರನ್ನ ಕೂರಿಸ್ಕೊಂಡು ವಿಧಾನಸೌಧದ ಪ್ರಾಂಗಣದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ ಅಂದ್ರೆ ಇನ್ನೆಂತ ದರಿದ್ರ ಹತ್ತಿರ್ಬೇಕು ಈ ಸರ್ಕಾರಕ್ಕೆ. ಸಮಯ ಕೇಳೋದಾದ್ರೆ ಆಗ್ಲೇ ಕಾನೂನು ಪಂಡಿತರು ಹೇಳ್ದಾಗೆ ನಾಗಮೋಹನ್ ದಾಸ್ ಅವರು ಕೇಳಬೇಕು, ನನ್ನ ಕೆಲಸ ಎಲ್ಲಿಗೆ ಬಂದಿದೆ, ಏನೆಲ್ಲ ಆಗಿದೆ, ಮತ್ತೆ ಎಷ್ಟು ಅಂಕಿಅಂಶಗಳು ದಕ್ಕಿದವೆ ದಕ್ಕಿಲ್ಲ, ಮತ್ತು ಮುಂದಿಂದು ಕಾರ್ಯಕ್ರಮ ಮುಗಿಸೋದಕ್ಕೆ ಎಷ್ಟು ಸಮಯ ಬೇಕು, ಯಾಕೆ ಬೇಕು ಅಂತ ವಿವರಿಸಿ ಅವ್ರು ಹೇಳ್ಬೇಕು. ಆದ್ರೆ ಅವ್ರು ಹೇಳಲಿಲ್ಲ ಅದನ್ನ. ಇಲ್ಲ ಮುಖ್ಯಮಂತ್ರಿಗಳು ಹೇಳ್ಬೇಕು, ನನಗೆ ಈ ವರದಿ ಕೊಡು ಅಂತ ಕೇಳಿದಂತಹ ಸಮಿತಿ ಇಂತಿಂತ ಕಾರಣಗಳನ್ನ ಕೊಟ್ಟು ಸಮಯ ಕೇಳ್ತಾ ಇದೆ, ಹಾಗಾಗಿ ಸಮಯ ಕೊಡಬೇಕಾಗ್ತದೆ ಅಂತ ಮನವಿ ಮಾಡಬೇಕು. KH Muniyappa ಯಾರು? ಕಾನೂನು ಪಂಡಿತರ, ಕಾನೂನು ಸಚಿವರ, ಮುಖ್ಯಮಂತ್ರಿನ, ಸಮಿತಿಯ ಸದಸ್ಯರ ಹೋಗ್ಲಿ ಅಲ್ಲ, ಆಹಾರ ಸಚಿವ. ಆಹಾರ ಸಚಿವ ಹೋಗ್ಲಿ, ಅದು 3 ತಿಂಗಳ ಸಮಯವನ್ನ ಕೇಳುವಂತಹ ಆ ದಾಟಿ ಇದೆಯಲ್ಲ, ಆ ದಾಟಿಯಲ್ಲೇ ಗೊತ್ತಾಗ್ತದೆ ಆ KH ಮುನಿಯಪ್ಪನ ಹೃದಯ ಅದು ಎಷ್ಟು ಮಟ್ಟಿಗೆ ನಡುಗೋಗಿರ್ಬೇಕು ಅಂತ. ಇದು ಆಗ್ಲೇ ನಮ್ಮ ಬೈಲಪ್ಪರು ಹೇಳ್ತಿದ್ರಲ್ಲ, ಯಾರೋ DSSನವರು ಅಲ್ಲಿಗೆ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿದ್ರು ಅಂತಲ್ಲ, ಆ ಲೆವೆಲಿನ ಮೆಂಟಾಲಿಟಿ ಇದು. ಆತರ ಹೇಳಿರುವಂತ ಲೆವೆಲ್ ಯಾವ ಲೆವೆಲ್ ಅಂತ ಯೋಚನೆ ಮಾಡಿ ನೋಡೋಣ, ಅದು ಆ ಲೆವೆಲಿನ ಮೆಂಟಾಲಿಟಿ ಇದು. ತನ್ನ ಸ್ಟೇಟ್ಮೆಂಟ್ ಅಲ್ಲಿ ಒಬ್ಬ ಗೌರವಾನ್ವಿತ ರಾಜ್ಯ ಸರ್ಕಾರದ ಸಚಿವರಾಗಿ ಯಾರೋ ನಮ್ಮ ಬಗ್ಗೆ ಅಬದ್ಧಗಳನ್ನ ಮಾಡ್ತಾ ಇದ್ದಾರೆ, ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ, ನಮಗೆ ಅವಮಾನಕರ ಪದಗಳನ್ನ ಉಪಯೋಗಿಸ್ತಾ ಇದ್ದಾರೆ, ಅವರ ಹೋರಾಟಕ್ಕೆ ನೀವು ಹೋಗ್ಬೇಡಿ. ಏನ್ ಈ ಸರ್ಕಾರನ ಕೊಂಡ್ಕೊಂಡ್ಬಿಟ್ಟವ್ರ KH Muniyappa, ಅಥವಾ ಈ ಸಮುದಾಯವನ್ನ ಏನಾರ ಕೊಂಡ್ಕೊಂಡ್ಬಿಟ್ಟಿದಾರ? KH ಮುನಿಯಪ್ಪನವ್ರಿಗೆ ನಾನು ಈ ಮೂಲಕ ಮನವಿ ಮಾಡೋದು, ಎಂತಹ ನಗೆಪಾಟಲ್ಗೆ ನೀವು ಈಡಾಗ್ತೀರಿ ಅಂತಂದ್ರೆ, ಫ್ರೀಡಂ ಪಾರ್ಕ್ಗೆ ಅವತ್ತು 21ನೇ ತಾರೀಕು ಸಾವಿರಾರು ಜನ ಜನಸಾಗರ ಹರಿದು ಬರ್ತದೆ, ನೀವು ಹೋಗ್ಬೇಡಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ನಿಮ್ಮ ಮಾತನ್ನ ಧಿಕ್ಕರಿಸಿ ಜನ ಬಂದು ಸೇರ್ತಾರೆ, ನಿಮಗೆ ಮುಖಕ್ಕೆ ಹೆಂಗ್ ಹೊಡ್ಕೊಂಡಂಗಾಗ್ತದೆ ಅಂತ ನನಗೆ ನಾಚಿಕೆ ಆಗ್ತದೆ ಈ ಸಮುದಾಯದ ಒಬ್ಬ ಗೌರವಾನ್ವಿತ ಸಚಿವ ಅಂತ ಹೇಳ್ಕೊಳಕ್ಕೆ. ಮತ್ತೆ KH ಮುನಿಯಪ್ಪನವ್ರಿಗೆ ಧನ್ಯವಾದ ಹೇಳ್ತೀನಿ, ನೀವು ಕರೆಯನ್ನ ಕೊಡೋದ್ರ ಮೂಲಕ ಸರ್ಕಾರಕ್ಕೆ ನಮ್ಮ ಇನ್ನು ಬೆಂಗಳೂರಿಗೆ ತಲುಪಲಿಲ್ಲ ನಾವು, ಆಗ್ಲೇ ನಮ್ಮ ಸರ್ಕಾರದ ಏನೋ ಬುಡ ಅಳ್ಳಾಡುತ್ತೆ ಅನ್ನೋ ಮಟ್ಟಕ್ಕೆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಿ, ನಮ್ಮನ್ನ ಉದ್ದೇಶಿಸಿ ಮಾತಾಡ್ತೀರಿ, ನಮ್ಮ ನಾಯಕರನ್ನು ಅವಮಾನಿಸಬೇಡಿ, ಬರಪ್ಪ ತಲೆ ಮೇಲೆ ಹೊತ್ಕೊಂಡು ತಿರುಗ್ತೀವಿ ನೀವು ಮಾಡಿರೋ ಗಣಂದಾರಿ ಕೆಲಸಕ್ಕೆ. ಮತ್ತೆ ಆತನ ಸ್ಟೇಟ್ಮೆಂಟ್ ಅಲ್ಲಿ ಸ್ಪಷ್ಟತೆನೇ ಇಲ್ಲ, ಚೈಲ್ಡಿಶ್ ಹೇಳಿಕೆ. ಆ ಸ್ಟೇಟ್ಮೆಂಟ್ ಅಲ್ಲಿ ಏನ್ ಹೇಳ್ತಾರೆ, ಕಳೆದ 30 ವರ್ಷಗಳಿಂದ ನಮಗೆ ನ್ಯಾಯ ದಕ್ಕಿಲ್ಲ, ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅನ್ನೋ ಪದವನ್ನು ಉಪಯೋಗಿಸ್ತಾರೆ. ಕಳೆದ 30 ವರ್ಷಗಳಿಂದ ನಮ್ಮ ಒಳ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ. 30 ವರ್ಷದಿಂದ ಇದನ್ನ ಸ್ವಾತಂತ್ರ್ಯ ಕೊಡದೆ ಆಟ ಆಡಿಸ್ತಾ ಇರೋದು ಯಾರು? ನಿಮ್ಮ ತಂದೆಯವರ? ಕೆ.ಎಚ್ ಮುನಿಯಪ್ಪನವ್ರ ತಂದೆಯವರ? ಅಲ್ಲ, ಪಾಪದವರು ಅವರು. ಮತ್ತೆ ಹಾಗಾದ್ರೆ ಯಾರು? ನಿಮ್ ಸರ್ಕಾರದವ್ರೆ. ನಿಮ್ಮ ಸರ್ಕಾರಕ್ಕೆ ಮೆಟ್ಟಿಡ್ದು ಕೇಳುವ ಧೈರ್ಯ, ತಾಕತ್ತು ಗುಂಡಿಗೆ ನಿಮ್ಗಿಲ್ಲ. ಕೇಳಕ್ ಬರೋರ್ನ ತಡಿತೀರಿ, ನಮ್ಗೆ ಗೌರವ ಕೊಟ್ಟು ಮಾತಾಡಿ, ಮತ್ತೆ ತಲೆ ಮೇಲೆ ಹೊತ್ಕೊಂಡು ಹೋಗ್ತೀವಿ, ಜಾರಿ ಮಾಡಿ. ಅದನ್ನ ಜಾರಿ ಮಾಡ್ಸಕ್ ತಾಕತ್ತಿಲ್ಲ. ಎಚ್ ಸಿ ಮಹದೇವಪ್ಪನವರು ಬ್ಯಾಕ್ಲಾಗ್ಗಳನ್ನ ತುಂಬುತ್ತೀನಿ ಅಂತ ಅನೌನ್ಸ್ ಮಾಡಿದ್ರು, ಅದು ಸುಳ್ಳಲ್ಲ. ಎಚ್ ಸಿ ಮಹದೇವಪ್ಪನವರು ಬ್ಯಾಕ್ಲಾಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ಅಲ್ಲಿ ಇಡ್ತೀನಿ ಅಂತ ಅದ್ರದೊಂದು ಏನ್ ಟೆಂಟೇಟಿವ್ ಪ್ರೋಗ್ರಾಮ್ ಇರ್ತದಲ್ಲ, ಅದರಲ್ಲಿ ದಾಖಲಾಗಿತ್ತು, ಅದು ಸುಳ್ಳಲ್ಲ. ಮತ್ತೆ ಹೈಕೋರ್ಟ್ ಆದೇಶ ಇದೆ, ನಾವು ತುಂಬಲೇಬೇಕಾಗ್ತದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದು ಸುಳ್ಳಲ್ಲ. ಪತ್ರಿಕೆಗಳಲ್ಲಿ ಬಂತು ವರದಿಗಳು, ಅದು ಸುಳ್ಳಲ್ಲ. ಅದರ ವಿರುದ್ಧ ನಾವು ಧ್ವನಿ ಎತ್ತಿದ ಕೂಡಲೇ ಇಲ್ಲಪ್ಪ ನಾವು ತುಂಬ್ತಾ ಇಲ್ಲ, ನಾವು ತುಂಬ್ತಾ ಇಲ್ಲ ಅಂತ ಹೇಳ್ತೀರಿ ಅಂತಂದ್ರೆ ನೀವೆಂತ ರಣಹೇಡಿಗಳು ಅಂತ. ಈಗ ನಾವು ಪಾದಯಾತ್ರೆ ಪ್ರಾರಂಭ ಮಾಡದೆ ಹೋಗಿದ್ದಿದ್ರೆ ಕೆ.ಎಚ್ ಮುನಿಯಪ್ಪ ಆಗ್ಲಿ, ಆರ್ ಬಿ ತಿಮ್ಮಾಪುರ ಆಗ್ಲಿ ಈ ಬ್ಯಾಕ್ಲಾಗ್ನ ತಡೆಯಕ್ಕಾಗ್ತಿತ್ತಾ? ಅಷ್ಟು ಗಟ್ಟಿ ಗುಂಡಿಗೆ ಇದೆಯಾ? ನಿಮ್ ಕೈಲಿ ಸರ್ಕಾರನ ಹೋಗಿ ಖಂಡಿಸುವಂತಹ ತಾಕತ್ತೇನಾದ್ರು ಉಳಿಸ್ಕೊಂಡಿದ್ದೀರಾ ಮಿಸ್ಟರ್ ಕೆ.ಎಚ್ ಮುನಿಯಪ್ಪ? ನಮ್ಮ ಪಾದಯಾತ್ರೆ ಶುರುವಾಯ್ತು, ಇಡೀ Karnataka ದಾದ್ಯಂತ ನಿಮ್ಮ ಮುಖಕ್ಕೆ ಚೀ ಥೂ ಅಂತ ಉಗಿಯಕ್ಕೆ ಶುರು ಮಾಡಿದ್ರು. ಈಗ ನಾವು ಬ್ಯಾಕ್ಲಾಗ್ ತುಂಬ್ತಾ ಇಲ್ಲ. ಹೌದು, ತುಂಬಬಾರ್ದು. ನಾನು ಒಂದೇ ಒಂದು ಮಾತು ಹೇಳಿದ್ದೆ, ನಿಮ್ಮ ಅಪ್ಪದಿರ ಮಕ್ಕಳಾದ್ರೆ ಬ್ಯಾಕ್ಲಾಗ್ ತುಂಬಿಟ್ಟು ರಸ್ತೆಗೆ ಬನ್ನಿ ನೋಡೇ ಬಿಡ್ತೀನಿ ಅಂತ. ರಸ್ತೆಗೆ ಬಂದಿದ್ರೆ ಬಿಡ್ತಿದ್ವ ನಾವು? ಕಾನೂನಿಗೆ ಎದುರ್ಕೊಂಡು ನಮ್ಮ ಸಮುದಾಯದ ಮಕ್ಕಳು ಅನಾಥರಾಗಿ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅಲಿತಾ ಇದ್ರೆ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ ನಾವೇನ್ ಕೈಲಾಗ್ದವ್ರ? ನೀವಂತೂ ರಣಹೇಡಿಗಳು. ಕಾಂಗ್ರೆಸ್ ಪಕ್ಷದ ಗೇಟ್ ನಲ್ಲಿ ಗುಲಾಮ್ಗಿರಿ ಮಾಡೋದಕ್ಕೆ ವಾಚ್ಮನ್ ತರ ನಿಲ್ಸಿದ್ರು ಕೂಡ ನಿಮಗೇನು ಅಗೌರವ ಆಗಲ್ಲ, ನಿಂತ್ಕೋತೀರಿ ನೀವು ಬೇಕಿದ್ರೆ. ಕೆ.ಎಚ್ ಮುನಿಯಪ್ಪ ನಾಳೆ ಬೆಳಗ್ಗೆ ಬಟ್ಟೆ ಬಿಚ್ಚಾಕಿ ಚಡ್ಡಿಲ್ ಬರೆಯ ಕೆಪಿಸಿಸಿ ಆಫೀಸ್ಗೆ ಹೋಗ್ತೀರಿ. ಯಾವತ್ತಿಗೂ ಕೂಡ ಅವರು ಒಂದೇ ಒಂದು, ನಾನಿಲ್ಲಿ ಮಾತಾಡ್ತಿದ್ದೇನಲ್ಲ ಹಿಂಗೆ, ನಾನು ಸಮುದಾಯದ ಪರವಾಗಿದ್ದೀನಿ, ನಾನು ಸಮುದಾಯದ ಆದೇಶವನ್ನ ಪಾಲಿಸ್ತೀನಿ ಅಂತ ಹೇಳಿದಾರ? ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ನಾನು ಬದ್ಧ, ಕಾಂಗ್ರೆಸ್ ಏನು ಆದೇಶ ಕೊಡುತ್ತೋ ಅದನ್ನು ಮಾತ್ರ ನಾನು ಮಾಡ್ತೀನಿ, ನಾನು ಕಾಂಗ್ರೆಸ್ಸಿನ ನಿಷ್ಠ ಸೇನಾನಿ ಅಂತ ಹೇಳಿಕೆ ಕೊಡ್ತಾರೆ ಹೊರತು ನಾನು ಸಮುದಾಯದ ನಿಷ್ಠ ಅಂತ ಯಾವತ್ತೆಲ್ಲ ಹೇಳಿದ್ರು? ಹೇಳೋ ತಾಕತ್ತಿದ್ಯಾ? ನಮ್ಮ ಅಡ್ವೊಕೇಟ್ರು ನಿಂತ್ಕೊಂಡು ಇಲ್ಲಿ ಜೈ ಮಾದಿಗ ಅಂತ ಹೇಳ್ತಾರೆ, ನೇರವಾಗಿ ಗಂಡು ಆ ಗುಂಡಿಗೆ ಹೊಡೆದಂಗೆ ಮಾತಾಡ್ತಾರೆ. ಅದನ್ನ ಬಿಟ್ಬಿಟ್ಟು ಹೋರಾಟ ನಡೀತಾ ಇದ್ರೆ ಹೋರಾಟನ ಹತ್ತಿಕ್ಕೋದಕ್ಕೆ 7 ಸಾರಿ MP ಆಗಿದ್ದವರು, 2 ಸಾರಿ ಮಿನಿಸ್ಟರ್ ಆಗಿದ್ದವರು ಪ್ರಯತ್ನ ಮಾಡ್ತೀರಿ ಅಂದ್ರೆ ಎಂತ ನಾಚಿಕೆ ನಿಮಗೆ. ಮತ್ತೆ ಇನ್ನೆಷ್ಟು ನಡಗಿರ್ಬೇಕು ನಿಮ್ಮ ಗುಂಡಿಗೆಗಳು ನಮ್ಮ ಹೋರಾಟದಿಂದ. ಆಯ್ತು, ನೀವು ಅದನ್ನ ಮಾತಾಡೋದ್ರ ಮೂಲಕ ನಮ್ಮ ಹೋರಾಟಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬಿದಿರಿ, ಮತ್ತೆ ನಮಗೆ ಮತ್ತಷ್ಟು ಸವಾಲುಗಳನ್ನ ಕೊಟ್ಟಿದ್ದೀರಿ. ಕೆ.ಎಚ್ ಮುನಿಯಪ್ಪನವರೇ, ಹೋಗಬಾರದು ಅಂತ ಜನಕ್ಕೆ ಏನ್ ಕರೆ ಕೊಟ್ರಲ್ಲ, ನಿಮ್ಮ ಮಾತು ಕೇಳ್ತಾರಾ ಅಥವಾ ಹೋರಾಟದ ಉದ್ದೇಶವೇ ಮುಖ್ಯ ಆಗತ್ತೆ ಅಂತ ಬರ್ತಾರಾ ಅಂತ ನೋಡೇ ಬಿಡೋಣ. ಮತ್ತೆ ಎಲ್ಲ ಯೂನಿವರ್ಸಿಟಿ ಮತ್ತೆ ನೌಕರ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು, ಕೆ.ಎಚ್ ಮುನಿಯಪ್ಪನವರು ಇನ್ನು 3 ತಿಂಗಳು ಏನು ಕಾಲಾವಕಾಶ ಕೇಳಿದಾರಲ್ಲ, ಅದು ನನಗ್ ಮಾಡಿದಂತ ಅನ್ಯಾಯ ಏನಲ್ಲ, ವೈಯಕ್ತಿಕವಾಗಿ ಈ ಸಮುದಾಯದ ವಿದ್ಯಾರ್ಥಿಗಳು ಮತ್ತೆ ನೌಕರರಿಗೆ ಮಾಡಿದಂತ ಅವಮಾನ. ಅದು ಅವಮಾನ ಅಷ್ಟೇ ಅಲ್ಲ, ಅವ್ರ ತಲೆ ಮೇಲೆ ಚಪ್ಪಲಿ ಕಲ್ಲು ಎತ್ತಾಕುವಂತ ಕೆಲಸವನ್ನ ಮಾಡಿದ್ರು. ನೌಕರರಿಗೆ ಮೊದಲನೇದಾಗಿ ನೌಕರರಿಗೆ, ಎರಡನೇದಾಗಿ ವಿದ್ಯಾರ್ಥಿಗಳಿಗೆ. ನಾಳೆ ಬೆಳಗ್ಗೆ ಏನಾದ್ರೂ ಒಳ ಮೀಸಲಾತಿ ಇಂಪ್ಲಿಮೆಂಟ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ ವಿತ್ ಇನ್ 3 months ನೀವೆಲ್ಲರೂ ಕೂಡ ಪ್ರಮೋಷನ್ ಆಗ್ತೀರಿ. ಯಾರ್ಯಾರು ನೌಕರರಿದ್ದೀರಲ್ಲ ನೀವೆಲ್ಲರೂ ಪ್ರಮೋಟ್ ಆಗ್ತೀರಿ. ಎಕ್ಸಾಂಪಲ್, ಒಬ್ಬ PC ಹಲವಾರು ವರ್ಷಗಳಿಂದ ಏನು ಬಡ್ತಿ ಸಿಗದೆ ಏನು PC ಕೆಲಸ ಮಾಡ್ತಾರೆ, 10 ವರ್ಷ 15 ವರ್ಷ PC ಕೆಲಸ ಮಾಡ್ಕೊಂಡಿದ್ದಾರೆ. ಒಳ ಮೀಸಲಾತಿ ಜಾರಿ ಆಗದೆ ಕೂಡಲೇ ಒಂದು 100 ಬಡ್ತಿ ಬ್ಯಾಲೆನ್ಸ್ ಇದ್ರೆ, ಒಳ ಮೀಸಲಾತಿ ಜಾರಿ ಆಗದೆ ಹೋದ್ರೆ ನಿಮಗೆ ದಕ್ಕಲ್ಲ ಅದು. ಇದು ಮೋಸಗಾರರ ಮತ್ತೆ ಜಾತಿ ವಿಷವನ್ನೇ ತುಂಬಿಕೊಂಡಿರೋ ಸಮಾಜದಲ್ಲಿ ನಿಮ್ಮನ್ನ ಪರಿಗಣಿಸಲ್ಲ ಬಡ್ತಿಗೆ. ಆದ್ರೆ ಆಸ್ ಪರ್ ಒಳ ಮೀಸಲಾತಿ ಜಾರಿ ಆಗಿದ ಕೂಡಲೇ ಅದು ಕಾಯ್ದೆ ಆಗೋಗ್ತದೆ, ನಿಮಗೆ ಕೊಡ್ಲೇಬೇಕು. ಇಷ್ಟ ಇದ್ರು ಕೊಡ್ಬೇಕು, ಇಷ್ಟ ಇಲ್ಲದೆ ಇದ್ರು ಕೊಡ್ಬೇಕು. ಪಂಕ್ತಿಲ್ ಕೂತ್ ಮೇಲೆ ನಿಮ್ಗೆ ಇಟ್ಟು ಹಾಕ್ಲೇಬೇಕು, ನಿಮ್ಗೆ ನಾಚೆ ಕಳ್ಸಕ್ಕಾಗಲ್ಲ. ಒಂದು 100 ಪ್ರಮೋಷನ್ ಇತ್ತು ಅಂದ್ರೆ ಇಮಿಡಿಯೇಟ್ 6 ಜನಕ್ಕೆ ಸಿಕ್ಬಿಡ್ತದಲ್ಲ. ಒಂದು 50ರಲ್ಲೋ 51ರಲ್ಲೋ 60ರ ಪಟ್ಟಿಯಲ್ಲಿ ಪ್ರಮೋಷನ್ ಇದ್ರೆ ನೀವು ಇಮಿಡಿಯೇಟ್ 2ನೇ ಸ್ಥಾನಕ್ಕೋ 3ನೇ ಸ್ಥಾನಕ್ಕೋ ಬಂದ್ಬಿಡ್ತೀರಿ. ಇಮಿಡಿಯೇಟ್ ನೀವು ದಫೆದಾರಗಳಾಗ್ತೀರಿ. ವಿತಿನ್ 3 ಇಯರ್ಸ್ ನೀವು SI ಲೆವೆಲ್ಗೆ ಹೋಗ್ತೀರಿ. ಇದು ಅರ್ಥ ಆಗ್ಬೇಕಾಗಿರೋದು ನೌಕರರಿಗೆ. ಅದ್ ಯಾಕೆ ಅರ್ಥ ಆಗ್ತಾ ಇಲ್ವೋ ಈ ನೌಕರರಿಗೆ ಗೊತ್ತೇ ಇಲ್ಲ. ನಿನ್ನೆ ನನ್ನ ಜೊತೆಲಿ ನಡ್ಕೊಂಡು ಬರ್ತಿದ್ದಂತ ಸುರೇಶ್ ಹಾಡು ಆಡ್ತಾ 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 ಮೂರ್ಛೆ ಬಂದು ಕೆಳಗಡೆ ಬಿದ್ದೋದ್ರು. BP check ಮಾಡ್ತಾರೆ, 190/113, ವೆರಿ ಡೇಂಜರ್. ಕೋಮಾಗ ಹೋಗ್ಬಿಟ್ರು, ಪ್ರಜ್ಞೆನೇ ಇಲ್ಲ. ಆ ಏನೋ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಡಾಕ್ಟರ್ ನನ್ನ ಕರೆದು ಹೇಳ್ತಾರೆ, ಮಾನಸಿಕವಾಗಿ ಸಿದ್ಧ ಇರಬೇಕು ನೀವು, ತುಂಬಾ ಅಪಾಯದ ಕಂಡೀಷನ್ ಇದೆ. ಯಾಕಂದ್ರೆ CT scan ಎಲ್ಲ ಮಾಡಿದ್ರು, ಕೋಮಾಗ ಹೋಗ್ಬಿಟ್ಟಿದ್ದಾರೆ, ಪ್ರಜ್ಞೆ ಯಾವಾಗ ಬರುತ್ತೋ ಹೇಳಕ್ಕಾಗಲ್ಲ, ಬಹುಶಃ ಅವರು ಡೆತ್ ಕೂಡ ಆಗ್ಬೋದು, ನೀವು ಮೆಂಟಲಿ ಪ್ರಿಪೇರ್ ಇರಬೇಕು, ಮತ್ತೆ ನೀವು ಗಾಬರಿ ಆಗಬೇಡಿ, ಎಲ್ರಿಗೂ ಹೇಳಿ ಅನ್ನೋಂಥ ಮಾತ್ರ ನನ್ನೊಬ್ಬನ್ನ ಕರೆದು ಹೇಳ್ತಾ. ಹಿಂಗಾಗಿರ್ಬೇಕು ಪರಿಸ್ಥಿತಿ. ನನಗೆ ನಡ್ಕೊಂಡು ಬರ್ತಾ ಇದ್ದೀವಿ, ಅವ್ರು ಕೋಮಾದಲ್ಲಿದ್ದಾರೆ, ICU ಇದ್ದಾರೆ, ಡಾಕ್ಟರ್ ನನ್ನ ಕರೆದು ಹೇಳ್ತಿದ್ದಾರೆ, ಬಹುಶಃ ತೀರ್ಕೊಳ್ಳಬಹುದು, ಹೇಳಕ್ಕಾಗಲ್ಲ, ಇಮ್ಮಿಡಿಯೇಟ್ ವಿಕ್ಟೋರಿಯಾಗೆ ತಗೊಂಡೋಗ್ಬೇಕಾಗತ್ತಾ ನೋಡಿ ಅಂತಾರೆ. ವಿಕ್ಟೋರಿಯಾಗೆ ತಗೊಂಡ್ಬರ್ಬೇಕಂದ್ರೆ ಅಲ್ಲಿಂದ ಇಲ್ಲಿಗೆ ಕನಿಷ್ಠ ಪಕ್ಷ ಏನ್ ಆಂಬುಲೆನ್ಸ್ ಅಲ್ಲಿ ಹಾಕಿದ್ರು ಕೂಡ 1.5-2 ಅವರ್ ಆದ್ರೂ ಆಗ್ತದೆ. 1.5 ಅವರ್ ಆದ್ರೂ ಬೇಕೇ ಬೇಕು ಅಲ್ಲಿ ತಲುಪಬೇಕು ಅಂದ್ರೆ. 1.5 ಅವರ್ ಕ್ರೂಷಿಯಲ್ ಟೈಮ್, ಆ ಟೈಮಲ್ಲಿ ಟ್ರೀಟ್ಮೆಂಟ್ ಸಿಗಬೇಕು. ಅದನ್ನೇ ಪಾಸ್ ಮಾಡಿ ನಾವು ಇಲ್ಲಿ ಬರ್ತೀವಿ ಅಂತಂದ್ರೆ ಆ 1.5 ಅವರ್ ಅವ್ರು ಹೇಳ್ತಾ ಇದ್ರೆ ಡೆತ್ ಆಗ್ಬೋದು ಅಂತ. ನಾನು ಏನ್ ಮಾಡಕ್ಕಾಗ್ತದೆ, ಯಾವ ನಿರ್ಧಾರ ತಗೋಬಹುದು? ಕೈ ಎತ್ತಿ ಸುಮ್ಮನೆ ಟ್ರೀಟ್ಮೆಂಟ್ ಶುರು ಮಾಡಿ, ಫಸ್ಟ್ ಬ್ಲಡ್ ರಿಪೋರ್ಟ್ಸ್ ಎಲ್ಲ ಬರಲಿ, ಆಮೇಲೆ ನೀವು ಹೇಳಿದ್ರೆ ಕರ್ಕೊಂಡು ಹೋಗ್ತೀನಿ ಅಂತ ನಾವು ಅವ್ರಿಗೊಂದು ಮಾತು ಕೊಟ್ವಿ, ನಾವೆಲ್ಲ ಸೇರ್ಕೊಂಡು ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಏನ್ ಪವಾಡನೋ ಗೊತ್ತಿಲ್ಲ, ಅರ್ಧ ಗಂಟೆಗೆ ಎದ್ದು ಕೂತ್ಕೊಂಡ್ಬಿಟ್ರು ಮನುಷ್ಯ. ಎಷ್ಟು ಸಂತೋಷ ಆಗಿರ್ಬೇಕು ನಮ್ಗೆ. ಅವ್ರ ಪ್ರಾಣವನ್ನ ಕೊಟ್ಟು ಅವ್ರ ಒಳಗಡೆ ಇದ್ದ ಸುರೇಶ್ ಎದೆ ಒಳಗಡೆ ಇದ್ದಂತ ಕೆಚ್ಚದೇ ಇತ್ತಲ್ಲ, ನಾನು ಹೋರಾಟಕ್ಕೆ ಹೋಗ್ಬೇಕು ಅಂತ, ಬಹುಶಃ ಆ ದೃಢವಾದ ಮನಸ್ಸೇ ಅವ್ರನ್ನ ಎಚ್ಚರ ಮಾಡ್ಬಿಡ್ತು. ಕೋಮಾದಿಂದ ಅರ್ಧ ಗಂಟೆಗೆ ವಾಪಸ್ ಬಂದ್ರು. ಮತ್ತೆ ಒಂದ್ ದಿವಸ ರೆಸ್ಟ್ ತಗೊಳ್ಳಿ ಅಂತಂದ್ರೆ ರೆಸ್ಟ್ ತಗೋತಾ ಇಲ್ಲ, ಇಲ್ಲ ನಾನು ಬರ್ಬೇಕು ಮತ್ತೆ ವಾಪಸ್ ಅಂತ. ಸಾಯಂಕಾಲ ಬಂದು ಮತ್ತೆ ಹೋರಾಟಕ್ಕೆ ಸೇರ್ಕೊಂಡಿದ್ದಾರೆ. ಆ ಮಕ್ಕಳ ನಡ್ಕೊಂಡ್ ಬರ್ತಾ ಇರೋಂಥ ಆ ಪಾದದ ನೋವಿದೆಯಲ್ಲ, ಅದೇನಾದ್ರೂ ಈ KH ಮುನಿಯಪ್ಪನಿಗೆ, ಈ ಅಯೋಗ್ಯನಿಗೆ ಅರ್ಥ ಆಗ್ತದ? ಅರ್ಥ ಆಗತ್ತಾ? ಈತನ ಮಗಳಿಗೆ ಏನೋ ಟಿಕೆಟ್ ಕೊಡಲ್ಲ ಅಂದ್ಬಿಟ್ರೆ ಸಾಕು, ರಾಜೀನಾಮೆ ಕೊಡ್ತೀನಿ. ಅಳಿಯನಿಗೆ ಟಿಕೆಟ್ ಕೊಡ್ಲಿಲ್ಲ ಕೋಲಾರದಲ್ಲಿ ಅಂದಿದ್ದಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ದ ತಗ ಕುತಂತ್ರಿ KH Muniyappa. ಸ್ವಂತ ಅಳಿಯನಿಗೆ ಟಿಕೆಟ್ ಇಲ್ಲ ಅನ್ನೋದಕ್ಕೆ ಬ್ಲಾಕ್ ಮೇಲ್ ಮಾಡ್ತೀನಿ, ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಲಕ್ಷಾಂತರ ಮಕ್ಕಳು ಭವಿಷ್ಯದ ಬಗ್ಗೆ ಮಾತಾಡ್ತಿದ್ದಾರೆ, ರಾಜೀನಾಮೆ ಕೊಡ್ತೀನಿ ಅನ್ನೋ ತಾಕತ್ತಿಲ್ಲ ಅಯೋಗ್ಯನಿಗೆ. ನಾನು ಉಪಯೋಗಿಸೋ ಭಾಷೆ ಹಾರ್ಶ್ ಅಂತೆ. ಏನ್ ಮಾಡ್ಬೇಕು ಮತ್ತೆ? ಅಯೋಗ್ಯ ಅಂದ್ರೆ ನೀನು ಯೋಗ್ಯನಲ್ಲ ಅಂತ.
ಮತ್ತೇನೋ ಕೆಟ್ಟದಾಗ ಬೈದಂಗಲ್ಲ, ನೀನು ಆ ಸ್ಥಾನಕ್ಕೆ ಅರ್ಹನಲ್ಲ, ನೀನು ಅಯೋಗ್ಯ ಅಂತ. ಯೋಗ್ಯನಲ್ಲದೆ ಇರೋನ್ನ ಅಯೋಗ್ಯ ಅಂತ ಕರಿತೀವಿ. ಅದು ಅಸಂವಿಧಾನಿಕವಾದ ಭಾಷೆನೂ ಅಲ್ಲ, ಅಸಭ್ಯವಾದ ಭಾಷೆನೂ ಅಲ್ಲ, ಯಾವುದೇ ಕ್ರಿಮಿನಲ್ ಸೆಕ್ಷನ್ ಅಲ್ಲೂ ಬರಲ್ಲ ಅದು. ಈ ಅಯೋಗ್ಯ ಮಂತ್ರಿ 3 ತಿಂಗಳು ಗಡುವು ಯಾರ ಅಪ್ಪನ್ನ ಕೇಳಿ ತಗೊಂಡಿದ್ದು? ಯಾವ ಕಾನೂನು ಅಡಿಯಲ್ಲಿ ಅದಕ್ಕೆ ಅವಕಾಶ ಇತ್ತು? ಏನು ಸ್ಟಡಿ ಮಾಡಿದ್ರು? ಹೋಗ್ಲಿ, ನಾಗಮೋಹನ್ ಸಮಿತಿನ ಸ್ಟಡಿ ಮಾಡಿದ್ರ? ಆ ಸ್ಟಡಿ ಮಾಡಿದಂತ ಅಂಕಿಅಂಶಗಳನ್ನೇನಾದ್ರು ಜನರ ಮುಂದೆ ಇಟ್ರ? ಆರ್ ಬಿ ತಿಮ್ಮಾಪುರ ಈ ಕಡೆ ಕೂತಿದ್ದಾರೆ, ಕೆ ಎಚ್ ಮುನಿಯಪ್ಪ ಆ ಕಡೆ, ಆಂಜನೇಯವರು. ಆಂಜನೇಯವರು ಯಾಕೆ ಹೋದ್ರು? ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಯಾಕಂದ್ರೆ ಒಳ ಮೀಸಲಾತಿಯಲ್ಲಿ ಬಹಳ ದೊಡ್ಡ ಗಟ್ಟಿ ಧ್ವನಿ ಅವರು. ಅವರೊಂದ್ಸರಿ ಸದನದಲ್ಲಿ ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿಯನ್ನು ಮಣ್ಸಕ್ ಹೋದಾಗ ಅವ್ರ ಮೇಲೆ ಹಲ್ಲೆ ಕೂಡ ನಡೀತು, ದೊಡ್ಡ ಗಲಾಟೆ ಮಾಡಿದ್ರು. ಆದ್ರೂ ಅಯ್ಯಪ್ಪ ಅದರಿಂದ ಆಚೆ ಬರಲ್ಲ. ಹೋಗಿ ಹೋಗಿ ಇಂಥ ಅಯೋಗ್ಯರ ಪಕ್ಕ ಕೂತ್ಕೊಂಡು ಅವ್ರು ಯಾಕೆ ಅವ್ರು ಇದನ್ನ ಹಾಳು ಮಾಡ್ಕೋಬೇಕು? ಬಹುಶಃ ಒಂದಷ್ಟು ಜನ ಆಂಜನೇಯರಿಗೆ ನಾವು ಸ್ವಲ್ಪ ಗೌರವ ಕೊಡ್ತೀವಿ ಅನ್ನೋ ಕಾರಣಕ್ಕೆ ಅವ್ರನ್ನ ಕೂರಿಸ್ಕೊಂಡು ನಮ್ಮನ್ನು ಮತ್ತೆ ತಡೆಯಕ್ಕೆ ಹೋಗಿರ್ಬೋದು. ನಮ್ಮ ಅಪ್ಪನೇ ಬಂದು ಹೇಳಿದ್ರು ಕೂಡ ನಾನು ಕೇಳಲ್ಲ ಈ ಹೋರಾಟದಲ್ಲಿ ಮಾತ್ರ. ಯಾರು ಬಂದು ಹೇಳಿದ್ರು ಕೂಡ ನಾವು ನಿಲ್ಸೋರಲ್ಲ. ನಮ್ಮ ನಿರ್ಧಾರಗಳೇ ಬಹಳ ಗಟ್ಟಿಯಾಗಿರುವಂಥದ್ದು. 21ನೇ ತಾರೀಕು ಇದು ಬಹಳ ಒಂದು ರಿಸಲ್ಟ್ ತಗೋಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. 3 ತಿಂಗಳು ಅವಕಾಶ ತಗೊಂಡು ನೌಕರರ ತಲೆ ಮೇಲೆ ಚಪ್ಪಡಿ ಹಾಕ್ಬಿಟ್ರು. ಇದು ಇಂಪ್ಲಿಮೆಂಟ್ ಆಗಿದ್ರೆ 3 ತಿಂಗಳಲ್ಲಿ ನೀವೆಲ್ಲ ಎಲ್ಲೆಲ್ಲಿ ಹೋಗ್ಬಿಡ್ತಿದ್ರೆ, ಏನೇನು ಪೊಸಿಷನ್ ಹೋಗ್ತಾ ಇತ್ತು. ಅಥವಾ ಅದೇ ಒಂದು 3 ತಿಂಗಳಲ್ಲಿ 33,000 ಹುದ್ದೆಗಳನ್ನ ತುಂಬಲೇಬೇಕು ಇವರು. ತುಂಬದೇ ಇರಕ್ಕೆ ಸಾಧ್ಯನೇ ಇಲ್ಲ. ಹೈಕೋರ್ಟ್ ಆರ್ಡರ್ ಇದೆ, ಕ್ಯಾಬಿನೆಟ್ ಮಾಡಿ ಇವರು ಅದನ್ನ ತಡೆ ಹಿಡಿದಿದ್ದಾರೆ. ಆ 33,000ದಲ್ಲಿ 6%, 6.5%, 8%, 5% ಎಷ್ಟೋ ಗೊತ್ತಿಲ್ಲ, ಅದು ಸಿಕ್ಕಿದ್ದಿದ್ರೆ 100ಕ್ಕೆ 5-5 ಜನರಿಗೆ 35,000. ಎಷ್ಟು ಸಮುದಾಯದ ಮಕ್ಕಳು ಇವತ್ತು ಆಫೀಸರ್ಸ್ಗಳಾಗ್ತಾರೆ ಈ ಸಮುದಾಯದ ಮಕ್ಕಳು. ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕಿದ್ರೆ ಅಯೋಗ್ಯ ಕೆ ಎಚ್ ಮುನಿಯಪ್ಪ ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕಿದ್ರು. ಯಾರು ಬರ್ಬೇಕು ಬೀದಿಗೀಗ? ಯೂನಿವರ್ಸಿಟಿ ಗೇಟ್ಗಳಲ್ಲಿ ನಾಳೆಯಿಂದನೇ ಪ್ರತಿಭಟನೆ ಯಾರು ಮಾಡ್ಬೇಕು? ಆ ಸುರೇಶ್ ಜನ ಸಾಯ್ತಾ ಬಿದ್ರು ಕೂಡ ಈ ಸಮುದಾಯ ತಣ್ಣಗ್ ಮಲಗಿದೆಯಲ್ಲ, ಯಾಕೆ ಏನಾಗಿದೆ? ತಣ್ಣಗ್ ಮಲಗಿದ್ದಾರೆ. ಅಂತದೊಂದು ಘಟನೆ ಆಗಿದ ಕೂಡಲೇ ತಾಲೂಕು ಮಟ್ಟಗಳಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ, ತಹಸೀಲ್ದಾರ್ ಕಚೇರಿ ಮುಂದೆ, DC ಕಚೇರಿ ಮುಂದೆ ಅಟ್ಲೀಸ್ಟ್ ಒಂದು ಶಾಂತಿಯುತವಾದಂತ ಪ್ರತಿಭಟನೆನಪ್ಪ. ಏನು ಉಗ್ರವಾಗಿ ಕಲ್ತುರ್ರಿ ಬೆಂಕಿ ಇಕ್ರಿ, ನಾವು ಅದನ್ನ ಹೇಳೋದೇ ಇಲ್ಲ, ನಾವು ಆ ಕೆಲಸ ಮಾಡಲ್ಲ. ಬಾಬಾ ಸಾಹೇಬರನ್ನ ಗೌರವಿಸುವಂತವ್ರು ಕಾನೂನು ಮೀರುವಂತ ಕೆಲಸವನ್ನ ಮಾಡಲ್ಲ, ಅದನ್ನ ನಾವು ಪಾಲಿಸ್ಕೊಂಡ್ ಬರ್ತಾ ಇದ್ದೀವಿ. ಒಂದು ಮೆಮೊರಾಂಡಮ್, ಸರ್ಕಾರಿ ನೌಕರರ ಕೂಡಲೇ ಪ್ರತಿಭಟನೆಯನ್ನು ಮಾಡಬಾರ್ದು ಅಂತಲ್ಲ, ಸರ್ಕಾರಿ ನೌಕರರು ಪ್ರತಿಭಟನೆ ಮಾಡಲ್ವಾ? ಒಂದಷ್ಟು ಜನ ಗುಂಪಾಗಿ ಹೋಗಿ ತಹಸೀಲ್ದಾರ್ಗೆ ಮೆಮೊರಾಂಡಮ್ ಕೊಟ್ಟು ಸರ್ಕಾರ ತಪ್ಪು ಮಾಡ್ತಾ ಇದೆ ನೋಡಿ, ಇದು ಸರಿಯಲ್ಲ, ಇದು ಅಕ್ಷಮ್ಯ ಅನ್ನೋದು ಒಂದು ಸಾಧಾರಣ ಲೆಟರ್ನ ನೌಕರರು ಕೊಡುವಂಥದ್ದು. ಯೂನಿವರ್ಸಿಟಿ ಸ್ಟೂಡೆಂಟ್ಸು ನಿಮ್ಮ ಭವಿಷ್ಯ ಬಹಳ ದೊಡ್ಡದು, ನಿಮಗೆ ಕೇಸ್ಗಳಾಯ್ತು ಅಂತಂದ್ರೆ ಮತ್ತೆ ಭವಿಷ್ಯ ತೊಂದರೆ ಆಗ್ತದೆ. ಹಾಗಾಗಿ ಯೂನಿವರ್ಸಿಟಿಗಳು ಒಂದು ಗೇಟ್ ಅಲ್ಲೋ ಅಥವಾ ಒಳಗಡೆ ಸೆಮಿನಾರ್ ಅಲ್ಲೋ ಒಂದಷ್ಟು ಪತ್ರಿಕೆಯವ್ರನ್ನ ಕರೆದು ಒಂದು ಸ್ಟೇಟ್ಮೆಂಟ್ ಕೊಡಿ, ವಿದ್ಯಾರ್ಥಿ ಶಕ್ತಿ ನಿಮ್ಮನ್ನ ಖಂಡಿಸ್ತಾ ಇದೆ, ನಿಮ್ಮ ನಡವಳಿಕೆ ಸರಿ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡಿ. ಅಡ್ವೊಕೇಟ್ಸ್ ಅಂತೂ ನಮ್ಮ ಜೊತೆ ತುಂಬಾ ಚೆನ್ನಾಗಿ ಅವರೇ ನಮ್ಮ ದೊಡ್ಡ ಶಕ್ತಿ ಆಗಿದ್ದಾರೆ. ಈಗ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಅವರೇ ಮೊದಲನೇ ಸಾಲಲ್ಲಿ ಇರ್ತೀವಿ, ಅದು ಯಾರು ನಿಮ್ಮನ್ನು ಮುಟ್ತಾರೆ ನೋಡೋಣ ಅಂತ. ಇದಕ್ಕಿಂತ ಇನ್ನೇನ್ ಬೇಕು ನನಗೆ? ಬಹುಶಃ Karnataka ದ ಇತಿಹಾಸದಲ್ಲಿ ಈ ತರ ವಕೀಲರು, ಸ್ಟೂಡೆಂಟ್ಸು, ನೌಕರರು ಈ ರೀತಿಯಾಗೆಲ್ಲ ಒಂದು ಕಡೆ ಸೇರಿ ನಾವು ಜೊತೆಲಿದ್ದೀವಿ ಅಂತ ಹೇಳಿದ್ದು ಇದು ಮೊದಲನೇ ಸರಿ ಅಂತ ನನ್ನ ಇದರ ಅಭಿಪ್ರಾಯದಲ್ಲಿ. ಇಷ್ಟು ದೊಡ್ಡ ಜನ ಬೆಂಬಲ, ಆದ್ರೆ ಆ ಜನ ಬೆಂಬಲವೂ ಕೂಡ ಒಂದು ಪ್ರತಿಭಟನೆಯಾಗಿ ಪರಿವರ್ತನೆ ಆಗಲಿ ಅಂತ ಕೇಳ್ತಾ ಇದೀವಿ. ಬರೀ ನಮ್ಮ ಜೊತೆಲಿ ಬರೋದು ಅಂತದಲ್ಲ, ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಆ ಪ್ರತಿಭಟನೆಯ ಕಾವು ಈ ರಾಜ್ಯ ಸರ್ಕಾರಕ್ಕೆ ತಲುಪಬೇಕು. ಇನ್ನು ಕೊನೆಯದಾಗಿ ನಾನು ಹೆಚ್ಚೆಚ್ಚು ಹೇಳ್ತಾನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಈ ಹೋರಾಟ ಅಷ್ಟು ಈಸಿಯಾಗಿ ಕೈ ಬಿಡುವಂಥದ್ದಲ್ಲ.
ಬಹಳ ಗಟ್ಟಿಯಾಗಿರ್ತದೆ. ಒಂದೇ ಒಂದು ನನಗೆ ಬಹಳ ಕಾಡುವಂಥದ್ದು ಏನು ಅಂತಂದ್ರೆ ಈ ಬ್ರೋಕರ್ಗಳು ಕಾಟ. ಸರ್ಕಾರ ಇದೆ, ನಾವಿದ್ದೀವಿ, ನೇರ ನೇರ ಮಾತಾಡ್ಬೇಕಾಗಿದೆ. ಅವ್ರು ಅದೇನು ಹೇಳ್ತಾರೋ ಅದ್ರ ಮೇಲೆ ಮುಂದಿನ ನಿರ್ಧಾರ ಅಂತ ಕೇಳಿದ್ರಲ್ಲ, ಮುಂದಿನ ಹಂತದ ನಿರ್ಧಾರ ಅವ್ರು ಏನ್ ಆಕ್ಷನ್ ತಗೊಳ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗ್ತದೆ. ತಕ್ಷಣಕ್ಕಂತೂ ನಾವು ನ್ಯಾಯ ಪಡೆಯೋವರೆಗೂ ಮನೆಗೆ ಹೋಗಲ್ಲ ಅನ್ನೋ ತೀರ್ಮಾನದಲ್ಲಿ ಇದ್ದೀವಿ. ಎಷ್ಟೇ ದಿವಸ ಆಗಲಿ ಆ ನ್ಯಾಯ ಮೊದಲನೇ ದಿವಸ ಸಿಗ್ಬೋದು ಅಥವಾ ಒಂದಷ್ಟು ದಿವಸ ಆಗ್ಬೋದು. ನಾವು ದೃಢವಾಗಿದ್ದೀವಿ. ನಮಗೆ ಹಿಂಸೆ ಅಥವಾ ನೋವಿರುವಂಥದ್ದು ಬ್ರೋಕರ್ಗಳ ಬಗ್ಗೆ. ಈ ಬ್ರೋಕರ್ಗಳು ಏನು ಅಂತಂದ್ರೆ ಸರ್ಕಾರ ಮತ್ತು ನಮ್ಮ ಮಧ್ಯೆ ಕಮಿಷನ್ ಏಜೆಂಟ್ಗಳ ತರ ಕೆಲಸ ಮಾಡಕ್ ಹೋಗ್ತಾ ಇದ್ದಾರೆ. ನನಗೊಂದು ನಿಗಮ ಮಂಡಳಿ, ನನಗೊಂದು MLC ಅಥವಾ ನನಗೆ ಯಾವ್ದೋ ಬೋರ್ಡ್ ಮೆಂಬರ್ಶಿಪ್ ಹಿಂಗಿದೆ, ಹಾಗಾಗಿ ನಾನು ಅವ್ರನ್ನ ಅವಾಯ್ಡ್ ಮಾಡ್ಕೊತೀನಿ ಬಿಡಿ, ಅವರಿಂದ ಏನಾಗ್ಬಿಡ್ತದೆ ನಿಮಗೆ, ನಾವಿಲ್ವಾ ಅನ್ನುವಂತಹ, ಇದನ್ನ ಬೇರೆ ಪದದಲ್ಲಿ ಹೇಳ್ಬೇಕಾಗ್ತದೆ, ತಪ್ಪಾಗ್ತದೆ, ಬೇಡ, ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಅಂತ ಸಣ್ಣ ಚಿಕ್ಕಪುಟ್ಟ ಆಸೆ ಇದ್ರೆ ಅವರ ಕೆಲವು ತೆವಲುಗಳು ಇರ್ತದೆ ರಾಜಕಾರಣಿಗಳಿಗೆ, ಪೂರೈಸಿ, ನಿಮ್ಮ ಆಸೆಗಳೆಲ್ಲ ಈಡೇರ್ತದೆ. ಯಾಕೆ ಸಮುದಾಯನ ಬಲಿ ಕೊಡಕ್ ಹೋಗ್ತೀರಿ? ನಾವು ನೋಡ್ಕೋತೀವಿ ಬಿಡಿ ಅವ್ರನ್ನ, ಅವ್ರು ಕನ್ವಿನ್ಸ್ ಮಾಡ್ಕೋತೀವಿ ಬಿಡಿ, ಅವ್ರಿಗೆ ಏನೋ ಸಮಾಧಾನ ಮಾಡ್ಕೋತೀವಿ ಬಿಡಿ ಹಂಗಂತ ಹೇಳಿ ಸರ್ಕಾರಕ್ಕೂ ನಮ್ಗೆ ಅಡ್ಡಗೋಡೆ ತರ ಬ್ರೋಕರೇಜ್ ಮಾಡೋದಿದೆಯಲ್ಲ, ಇವ್ರದೇ ಸಮಸ್ಯೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ನಾನು ಯಾರಿಗಾಗಿ ಹೋರಾಟ ಮಾಡ್ತಾ ಇದ್ದೀನಿ ಅವ್ರು ನನ್ನನ್ನು ಅರ್ಥ ಮಾಡ್ಕೊತಾ ಇಲ್ಲ, ನಾನು ಯಾರ ವಿರುದ್ಧ ನಿಂತಿದ್ದೀನಿ ಅವ್ರು ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನನ್ನ ಹೆಜ್ಜೆ ಹೆಜ್ಜೆನ ಹೇಗೆ ತಡಿಬೋದು ಅಂತ ಅವ್ರು ಅರ್ಥ ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ತಿದ್ದಾರೆ. ಇವರು ನಾನು ಯಾರಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀನಿ, ಅವ್ರು ನನ್ನ ಬೆನ್ನು ಚೂರಿ ಹಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. ಅದು ಅವತ್ತಿಗೂ ಸತ್ಯ, ಇವತ್ತಿಗೂ ಸತ್ಯ, ಬಹುಶಃ ಇನ್ನು ಮುಂದಕ್ಕೂ ಹಿಂಗೆ ಇರ್ತದೇನೋ ಗೊತ್ತಿಲ್ಲ. ಅವ್ರನ್ನ ಕೇಳಬೇಕಿತ್ತು, ಇವ್ರನ್ನ ಕೇಳಬೇಕಿತ್ತು. ನನ್ನ ಮನೇಲಿ ಮದುವೆ ಇದ್ರೆ ನಾನು ಎಲ್ಲರನ್ನೂ ಕೇಳ್ಕೊಂಡ್ ಬರ್ತೀನಪ್ಪ. ನನಗನ್ಸಿತ್ತು ಇದನ್ನ ಖಂಡಿಸ್ಬೇಕು ಅಂತ, ನನ್ನೊಬ್ಬನ ನಿರ್ಧಾರ ಆಗಿತ್ತು, ನಾನು ಅನೌನ್ಸ್ ಮಾಡಿದೆ, ನನ್ನೊಬ್ಬನ ನಿರ್ಧಾರ ಇದು. ನಾನು ಹರಿಹರದಿಂದ ಒಬ್ಬನೇ, ನನಗೆ ಕೆಲವೊಂದು ಮೀಡಿಯಾಗಳ, ನನ್ನದೇ ಆದಂಥ ವೈಯಕ್ತಿಕ ಮೀಡಿಯಾ, ಕೊನೆ ಪಕ್ಷ ಒಂದು Facebook ಸಾಕು. ಆ ಫೇಸ್ಬುಕ್ಕೇ ಇವತ್ತು ಇಷ್ಟು ದೊಡ್ಡ ಕ್ರಾಂತಿಗೆ ಕಾರಣ ಆಗಿದ್ದು. ಅದರ ಮೂಲಕ ಜನಕ್ಕೆ ನಾನು ಹೇಳ್ತಾ ಹೋಗ್ತೀನಿ, ಪ್ರತಿ ದಿವಸ ಏನಾಗ್ತಾ ಇದೆ ನಾನು ಹೇಳ್ತಾ ಹೋಗ್ತೀನಿ, ಒಬ್ಬನೇ ನಡ್ಕೊಂಡ್ ಬರ್ತೀನಿ ಅಂತ ಹೊರಟೆ. ಅದರ ನಂಬಿಕೆ ಇತ್ತು, ಒಬ್ಬನೇ ಕಳ್ಸಲ್ಲ ಈ ಸಮುದಾಯ, ಈ ತಾಯಿ ಹೃದಯ ಅಂತದ್ದು ಅಷ್ಟು ಈಸಿ ಅಲ್ಲ, ನೀನು ಒಬ್ಬನೇ ಸಾಯೋಗಂತ ಬಿಡೋದಿಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ನನ್ನ ಜೊತೆ ಬಂದು ಬಿಡ್ತಾರೆ ಅಂತ. ಹಂಗೆ ಆಯ್ತು, ನಾನು ಅನ್ಕೊಂಡಂಗೆ ಆಯ್ತು. ಇದು ನನ್ನ ನಿರ್ಧಾರ. ಅವ್ರನ್ನ ಯಾರನ್ನಾದ್ರೂ ನಾನು ಫೋನ್ ಮಾಡಿ ಕರೆದಿದ್ನ, ಬರ್ತಾ ಇದ್ದಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ನಾನು ಹೀರೋ ಅಲ್ಲ ಅಂತ 100 ಸರಿ ಹೇಳ್ತೀನಿ. ಅಲ್ಲಿ ಶುರು ಮಾಡಿದವ್ರು ಇಲ್ಲಿವರೆಗೂ ಕೂಡ ಕೆಲವರು ಜ್ವರ ಬಂದಾಗ ಕಾರ್ ಹತ್ಕೊಂಡು ಹೋಗ್ರಪ್ಪ, ಆಗಲ್ಲ ನಿನ್ ಕೈಲಿ ಅಂದ್ರೆ, ಸತ್ರಿಲ್ಲ ಸಾಯ್ತೀನಿ ಸುಮ್ಮನೆ ನಾನು ನೀನದು ಗದರ್ತಾರ ಹುಡುಗರು. ಹಂಗಿದ್ದಾರೆ ಹುಡುಗರು. ಆ ಹುಡುಗರ ಶ್ರಮಕ್ಕೆ ನೀವು ತಣ್ಣೀರ್ ಹಾಕೋ ಕೆಲಸವನ್ನ ಮಾಡಬೇಡ. ಬ್ರೋಕರ್ಗಳಿಗೆ ನಾನು ಹೇಳ್ತಾ ಇರೋದು, ಬ್ರೋಕರ್ಗಳಿಗೆ ಹೇಳ್ತಾ ಇದ್ದೀನಿ, ಈ ದಲ್ಲಾಳಿ ಕೆಲಸ ಬಿಟ್ಬಿಡಿ. ಸಮುದಾಯವನ್ನ ಹಾಳು ಮಾಡಿ ನೀವೇನೋ ಗಳಿಸ್ತಿರಲ್ಲ, ಅದು ಬಹುಶಃ ವಿಷಕ್ಕೆ ಸಮಾನ. ನೀವು ತಿನ್ನೋ ಅನ್ನ, ಆ ಅನ್ನ ಇದೆಯಲ್ಲ, ಅದು ಹುಳುಗಳಾಗ್ಬಿಡ್ತದೆ ನಿಮಗೆ. ಆ ಕೆಲಸವನ್ನ ಮಾಡಬಾರ್ದು ಯಾರು ಕೂಡ. ಬಹಳ ಗಟ್ಟಿ ನಿರ್ಧಾರದಲ್ಲಿ ನಾವು ಹೋಗ್ತಾ ಇದ್ದೀವಿ. ಕೊನೆಯ ಹಂತದಲ್ಲಿ ನಾವು ನ್ಯಾಯ ಪಡೆಯುವವರೆಗೂ ಕೂಡ ಇದನ್ನು ವಿರಮಿಸೋದಂಥದ್ದಲ್ಲ. ಇದ್ರ ಮಧ್ಯೆ ಎಷ್ಟೆಷ್ಟೋ ಆಪಾದನೆಗಳು, ನಾನು ಇಲ್ಲಿವರೆಗೂ ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ. ಯಾಕೆ ಉತ್ತರ ಕೊಡಲ್ಲ ಅಂತಂದ್ರೆ, ಒಬ್ಬ ಚಿಕ್ಕ ಹುಡುಗ ಇರಲಿ, ಆದ್ರೆ ಅವನು ಪ್ರಾಮಾಣಿಕ ಮತ್ತೆ ನನ್ನ ಹೋರಾಟದಲ್ಲಿ ಇನ್ವಾಲ್ವ್ ಇದ್ದಾನೆ, ಅವನು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾನೆ ಅಂದ್ರೆ ಅವನಿಗೆ ಕ್ಲಾರಿಫೈ ಮಾಡೋದು ನನ್ನ ಜವಾಬ್ದಾರಿ. ಯಾಕಂದ್ರೆ ನನ್ನ ಜೊತೆಲಿದ್ದಾನೆ ಅವನು, ಅವ್ನು ಚಿಕ್ಕವನ ದೊಡ್ಡವನ ಗೊತ್ತಿಲ್ಲ, ಅವನಿಗೇನೋ ಒಂದು ಅನುಮಾನ ಬಂದಿದೆ ನನ್ನ ಬಗ್ಗೆ, ನನ್ನ ಕೇಳ್ತಾನೆ, ಅವನು ಪ್ರಾಮಾಣಿಕನಿದ್ದಾನೆ, ನಾನು ಅವನಿಗೆ ಆನ್ಸರಬಲ್ ಮಾಡ್ಲೇಬೇಕು ನಾನು ಅವನಿಗೆ. ಯಾಕಂದ್ರೆ ಅವನ ಸಮಾಧಾನನ ನನ್ನ ಹೋರಾಟದ ಶಕ್ತಿ, ಅವನ ಅಸಮಾಧಾನ ಇದ್ರೆ ನಾನು ಹೋರಾಟದ ಶಕ್ತಿ ಅಲ್ಲ. ಈಗೇನು ಆರೋಪ ಮಾಡ್ತಾ ಇದ್ದಾರಲ್ಲ, ಅವ್ರಿಗೊಂದು ಸವಾಲು, ಈ ಸಂಘ ಪರಿವಾರದ ವಿರುದ್ಧ, ಬಿಜೆಪಿ ವಿರುದ್ಧ ನಾನು ನಿಂತಷ್ಟು ಗಟ್ಟಿಯಾಗಿ ಅವ್ರ ಅಪ್ರಾಣಿಗೂ 5% ನಿಲ್ಲೋದು ಸಾಧ್ಯ ಆಗಿದೆಯಾ ಅವ್ರ ಕೈನಲ್ಲಿ ಯಾವತ್ತಾದ್ರೂ? ನನ್ನ ಕಂಡು ಕಂಡಲ್ಲಿ ಅಟ್ಯಾಕ್ ಮಾಡ್ತಾರೆ, ನನ್ನ ಸ್ಟುಡಿಯೋಗೆ ನುಗ್ಗಿದ್ರು ಮರ್ಡರ್ ಮಾಡೋಕೆ, ಎಲ್ಲೆಲ್ಲೆಲ್ಲೋದ್ರು ಅಲ್ಲಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಅವ್ರ ಜೊತೆ ಸೇರ್ಕೊಂಡು ನಾನು ಹೋರಾಟ ಮಾಡೋಕ್ಕಾಗತ್ತಾ? ಆದ್ರೆ ಇವ್ರಿಗೆ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲ. ಒಬ್ಬ ವಿರೋಧ ಪಕ್ಷದ ನಾಯಕನನ್ನು ಯಾಕೆ ಕರಿತೀನಿ ನಾನು ಅಂತ. ವಿರೋಧ ಪಕ್ಷದ ನಾಯಕ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತೋದಕ್ಕೆ ಪವರ್ ಇದೆ. ಸರ್ಕಾರದವರೇ, ನೀವು ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ನೀವು ಒಳ ಮೀಸಲಾತಿನ ಜಾರಿಗೊಳಿಸ್ತೀವಿ ಅಂತ, ನೀವು ಮಾಡ್ತಾ ಇಲ್ಲ ನೋಡಿ, ಅಲ್ಲಿ ಪ್ರತಿಭಟನೆ ನಡೀತಾ ಇದೆ, ಅದಕ್ಕೆ ಉತ್ತರ ಏನು ಅಂತ ವಿರೋಧ ಪಕ್ಷದ ನಾಯಕ ಕೇಳಕ್ ಸಾಧ್ಯ ಇದೆ, ಬಿಜೆಪಿಯವನು ಅಂತ ಅಲ್ಲ. ಅದಕ್ಕೆ ನಾನು ಅವ್ರನ್ನ ಕಂಡೀಷನ್ ಆಗಿ ಕರೆದಿದ್ದು, ನೀವು ಒಳ ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತ ನೀವು ಕೂಡ ಹೇಳಿದ್ರಿ. SCP TSP ಲೋಪದ ಬಗ್ಗೆ ವಿಧಾನ ಪರಿಷತ್ನಲ್ಲಿ ತುಂಬಾ ಮಾತಾಡ್ತಾ ಇದ್ದೀರಿ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀನಿ. ಆದ್ರೆ ಒಳ ಮೀಸಲಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ಅಂತ ಬಹಿರಂಗವಾಗಿ ಕೇಳಿ ಅವ್ರು ನೀವು ಬಂದಿಲ್ಲ ಆನ್ಸರ್ ಮಾಡಿ ಅಂತ ಕರೆದಿದ್ದು. ಇದು ತಪ್ಪಾ? ಇದಕ್ಕೆ ಬಿಜೆಪಿ ಅಂತ. ನಾನು ಇವ್ರಿಗೆ ಯಾಕೆ ಇಲ್ಲಿವರೆಗೂ ಆನ್ಸರ್ ಮಾಡಿಲ್ಲ ಅಂದ್ರೆ, ಕಾಂಗ್ರೆಸ್ಗೆ ಗುಲಾಮಗಿರಿ ಮಾಡೋರು ನನ್ನ ಮೇಲೆ ಆರೋಪ ಮಾಡಿದ್ರೆ ಅದು ಅವ್ರ ವೀಕ್ನೆಸ್, ಅದು ಅವ್ರ ಮನಸ್ಥಿತಿ ಇರೋದಾಗೆ. ನಾನು ಯಾಕೆ ಅವ್ರಿಗೆಲ್ಲ ಆನ್ಸರ್ ಮಾಡಕ್ ಹೋಗ್ಲಿ? ಹೋರಾಟದಲ್ಲಿ ಯಾರು ಬೆಂಬಲ ಕೊಡ್ತಾ ಇದ್ರೆ ಅವ್ರು ಯಾರು ನನ್ನ ಮೇಲೆ ಅನುಮಾನ ಇಟ್ಕೊಂಡಿಲ್ಲ, ನನ್ಗೆ ಯಾರು ಆನ್ಸರ್, ನನಗೇನು ಕ್ವಶನ್ ಕೇಳ್ತಾ ಇಲ್ಲ, ಏನೂ ಇಲ್ಲ. ನಾನು ಅವ್ರಿಗೆ ಆನ್ಸರೇಬಲ್, ಇವ್ರಿಗೆಲ್ಲ ಆನ್ಸರೇಬಲ್ ಮಾಡೋದಿಲ್ಲ. ನಾವು ಇನ್ನು ಮುಂದೆ ಅದನ್ನ ಮಾತಾಡೋದೇ ಬೇಡ. ಹಿಂಗ ಆರೋಪ ಮಾಡ್ತಾ ಇದ್ರೆ, ಹಿಂಗ ಆರೋಪ ಮಾಡ್ತಾ ಇದ್ರೆ ಯಾಕೆ ಮಾತಾಡ್ಬೇಕು? ಮಾತಾಡಿ ಮಾತಾಡಿ ಅವ್ರಿಗೆ ನೋಡಿ ನಮ್ಮ ಆರೋಪದ ಬಗ್ಗೆ ಮಾತಾಡ್ತಾ ಇದ್ರೆ ಅಂತ ನಾನು ತುಂಬಾ ಉದಾಸೀನ ಮಾಡ್ತಾ ಇದ್ದೀನಿ. ಎಷ್ಟು ಉದಾಸೀನ ಅಂತಂದ್ರೆ ದುರಹಂಕಾರಕ್ಕೆ ಉದಾಸೀನಗಳೇ ಮದ್ದು. ಒಂದು ಮಾತು ಮಾತ್ರ ಹೇಳಿದೀನಿ, ತಪ್ಪುಗಳು ಸಾವಿರ ಆಗ್ತಾ ಇರ್ತದೆ. ಒಬ್ಬ ಬುದ್ಧಿವಂತ ಪ್ರತಿ ದಿವಸ ಹೊಸ ತಪ್ಪು ಮಾಡ್ತಾನೆ, ಹೊಸ ಹೊಸ ಕಲಿಕೆಗಳನ್ನ ಕಲ್ತ್ಕೊಂಡ್ತಾ ಹೋಗ್ತಾನೆ. ತಪ್ಪೇ ಮಾಡದೆ ಹೋದ್ರೆ ಅವನು ಮನುಷ್ಯನೇ ಅಲ್ಲ. ಬುದ್ಧಿವಂತನಾದ್ರೂ ಪ್ರತಿ ದಿವಸ ಹೊಸ ತಪ್ಪು ಮಾಡ್ತಾನೆ, ಮಾಡಿದ ತಪ್ಪನ್ನು ಮಾಡೋದಿಲ್ಲ. ಒಬ್ಬ ಅಯೋಗ್ಯ ಮತ್ತೆ ಒಬ್ಬ ದಡ್ಡ ಪ್ರತಿ ದಿವಸ ಮಾಡಿದ ತಪ್ಪನ್ನೇ ಮಾಡ್ತಾನೆ, ತಿದ್ದುಗಳೇ ಇಲ್ಲ ಅವನು. ಸೊ ಹಾಗಾಗಿ ತಪ್ಪುಗಳು ಸಾವಿರ ಸಾವಿರ ಆಗ್ತಾ ಇರ್ತವೆ. ನಮ್ಮ ಒಳ ಮೀಸಲಾತಿ ಹೋರಾಟದಲ್ಲೂ ಕೂಡ ತಪ್ಪುಗಳು ಇರಬಹುದು, ಸಹಜ ಇರ್ತದೆ. ನೀವು ಮಾತಾಡೋರು ನೆಗೆಟಿವ್ ಮಾತುಗಳನ್ನ ಬಿಟ್ಟು ಬಿಡಿ, ಪಾಸಿಟಿವ್ ಆಗಿರುವಂತದ್ದು ಏನಾದ್ರೂ ಹೇಳಿ, ಅದನ್ನ ಜೋಡಿಸ್ಕೊಳ್ತಾ ಜೋಡಿಸ್ಕೊಳ್ತಾ ಹೋಗೋಣ. ನಮಗೆ ಇದು ಜೀವನ್ ಮರಣದ ಪ್ರಶ್ನೆ, ಈ ಹೋರಾಟ ಬದುಕ್ತೀವ ಸಾಯ್ತೀವ ಅನ್ನೋಂಥ ಹೋರಾಟದ ಪ್ರಶ್ನೆ. ಇದರಲ್ಲಿ ನೀವು ಕಾಂಗ್ರೆಸ್ಸಿನ ಕೆಲವರು ನೀವು ದೂರ ಇದ್ರೆ ಆ ದೂರವನ್ನ ನಾವು ಗೌರವಿಸ್ತೀವಿ. ಏನೇ ಕಾರಣ ಇರಲಿ, ನೀವೇನೋ ಅಲ್ಲಿ ಮೆಂಬರ್ಗಳಾಗ್ಬೇಕು, ಲಾಭ ತಗೋಬೇಕು, ಟಿಕೆಟ್ ತಗೋಬೇಕು, ಮಿನಿಸ್ಟರ್ ಆಗ್ಬೇಕು, ಏನೇ ಇರಲಿ, ನೀವು ನಮ್ಮಿಂದ ಅಂತರವನ್ನ ಕಾಯ್ತೀರಿ ಅಂದ್ರೆ ಆ ಅಂತರವನ್ನ ನಾನು ಗೌರವಿಸ್ತೀನಿ. ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅದು, ಅದ್ರ ಬಗ್ಗೆ ನಾನು ಕುಹಕ ಆಡಲ್ಲ. ಆದ್ರೆ ದೂರ ಇದ್ದವರು ನಮ್ಮ ಬಗ್ಗೆ ಕಮೆಂಟ್ ಮಾಡೋದು, ನಮ್ಮ ಚಳುವಳಿನ ಹತ್ತಿಕ್ಕುವಂತ ಪ್ರಶ್ನೆ ಮಾಡೋದು, ಬಿಜೆಪಿನೋ ಸಂಘ ಪರಿವಾರನೋ ಅಂತ ಜೋಡಿಸೋದು, ಈಗ ಕೆ ಎಚ್ ಮುನಿಯಪ್ಪ ಮಾಡಿದ್ದಲ್ಲ, ಹೋಗ್ಬೇಡಿ ಅಂತ ಹೇಳೋದು, ಈ ತರದ್ದೇನಾದ್ರು ಮಾಡಿದ್ರೆ ಬೂದಿ ಆಗ್ಬಿಡ್ತೀರಾ ಅಂತ ಹೇಳಿದ್ದೀನಿ. ಇದಕ್ಕಿನ್ನ ಇನ್ನೇನ್ ಹೇಳ್ಬೇಕು ಇವ್ರಿಗೆ? ಇಷ್ಟೆಲ್ಲ ಉಗಿದ್ರು ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಈ ಚಳವಳಿ ಬಿಜೆಪಿದು, ಬಿಜೆಪಿ ದುಡ್ಡು ಕೊಡ್ತಾರೆ. ನಾನು ಒಂದ್ ತಿಂಗಳು ಸಂಪಾದನೆ ಮಾಡ್ತೀನಲ್ಲ, ಇವ್ರ ಜೀವಮಾನ ಪೂರ್ತಿ ಸಂಪಾದನೆ ಮಾಡೋಕ್ಕಾಗಲ್ಲ. ನನಗೆ ಹೇಳ್ತಾರೆ ದುಡ್ಡು ಇಸ್ಕೋತಾನೆ ಅಂತ. ನಾನು ಮಾಡೋ ಲೇಔಟ್ ಅಲ್ಲಿ ಒಂದೊಂದು ಲೇಔಟ್ ಒಂದೊಂದು ಸೈಟ್ ನಿಂಗೆ ಬಿಸಾಕಿದ್ರೆ ಅದೇನೆ 30 ಲಕ್ಷ 40 ಲಕ್ಷ ಒಂದ್ ತಿಂಗಳು ಒಂದು ಜೀವಮಾನ ಪೂರ್ತಿ ಸಂಪಾದನೆ ಮಾಡ್ಬೇಕು ಈ ಬ್ರೋಕರ್ಗಳು. ನನಗೆ ಹೇಳಕ್ ಬರ್ತಾರೆ ಬಿಜೆಪಿ ಅವ್ರ ಹತ್ರ ಸೇರ್ಕತ್ತೀನಿ ಅಂತ. ನನ್ ಸಾಕು, ನಾನು ಮನ್ಸು ಮಾಡಿದ್ರೆ ಇಂಥದ್ದು ಎಷ್ಟು ಮಾಡಬಲ್ಲೆ ನಾನು. ಆದ್ರೆ ಇದು ಜನರ ಚಳವಳಿ. ನನ್ನ ದುರಾಂಕಾರದಲ್ಲಿ ದುಡ್ಡಿದೆ ನಾನೇನೋ ಮಾಡ್ತೀನಿ ಅಂತ ಮಾಡಿದ್ರೆ ಅದು ಅಹಂಕಾರ. ನನಗೆ ಅಹಂಕಾರ ಇರಬಾರದು. ನನ್ನ ಅಕೌಂಟ್ಗೆ 500 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ ಬರ್ತಾ ಇದೆ. ಅದು ನಿಜವಾದ ಹಣ, ನಿಜವಾದ ಹೆಮ್ಮೆ. ಅದು ನನ್ನ ಮುಖ ನೋಡಿಲ್ಲ ನಾನು, ಯಾವತ್ತೂ ಅವ್ರ ಜೊತೆ ಕೂತು ಊಟ ಮಾಡಿಲ್ಲ, ಮಾತಾಡಿಲ್ಲ, ಅವ್ನು ಯಾರು ಯಾವ ಊರು ಅಂತ ಗೊತ್ತಿಲ್ಲ ನನಗೆ. ಆದ್ರೆ ನನ್ನ ನಂಬರ್ಗೆ ದುಡ್ಡು ಕಳಿಸ್ತಾರೆ, 100 ರೂಪಾಯಿ ಕಳಿಸಿದ್ದಾರೆ. ನಾನು ಒಬ್ಬ 50 ರೂಪಾಯಿ ಕಳಿಸಿ ಫೋನ್ ಮಾಡಿದ್ದೀನಿ, ಅಣ್ಣ ನಾನು ಆಟೋ ಓಡಿಸ್ತಾ ಇದ್ದೀನಿ, 50 ರೂಪಾಯಿ ಕಳಿಸಿದೆ ಅಣ್ಣ ಅಂತ. ಹೆಂಗೆ ಆಗುತ್ತಲ್ಲ ಅದು? ಈಗ ಇಲ್ಲೇ ಕೂತಿದ್ದೀನಿ, ಇಲ್ಲಿ ಕೂತಿರುವಾಗಲೇ 5,000 5,000 10,000 20,000 ಯಾರು ಹಾಕ್ಬಿಟ್ಟಿದ್ದಾರೆ. ಅದು ನಿಜವಾದ ಶಕ್ತಿ. ನನ್ನ ಹತ್ರ ಇದೆ ಅಂತ ಮಾಡೋದಲ್ಲ ಅದು. ಅದು ಮಾಡಿದ್ರೆ ಏನ್ ಬಂತದು? ದುರಾಂಕಾರ ಆಯ್ತದು. ಜನರು ಒಂದೊಂದು ರೂಪಾಯಿ ಸೇರಿಸಿ ಮಾಡೋದಿದೆಯಲ್ಲ, ಅದು ನಿಜವಾದ ಜನರ ಚಳವಳಿ. ಮತ್ತೆ ನಾನು ಉದ್ದೇಶ ಇಟ್ಕೊಂಡೇ ಮಾಡಿದ್ದೇನು ಅಂತಂದ್ರೆ, ನೋ ಪ್ಲಾನ್. ಈ ಒಂದು ರೂಟ್ ಏನು ಹೋಗ್ತಾ ಇದೀವಲ್ಲ, ಇದರಲ್ಲಿ ಪ್ಲಾನ್ಗಳಿಲ್ಲ ನಮ್ಮ ಹತ್ರ. ಶುರು ಮಾಡ್ಬೇಕು ಅಂತ ಮಾಡಿದ್ವಿ, ನಡೆಯೋದಕ್ಕೆ ಶುರು ಆದ್ಮೇಲೆ ನಾವು ಡೇಟ್ಗಳನ್ನ ಫೈನಲ್ ಮಾಡಿದ್ದು 2 ದಿವಸ ಆದ್ಮೇಲೆ. ಯಾರಾದ್ರೂ ಮಾಡಿದ್ದು ನೋಡಿದ್ರೆ ಇತಿಹಾಸದಲ್ಲಿ ಎಲ್ಲಾದ್ರೂ? ನಡೆಯೋದಕ್ಕೆ ಶುರು ಮಾಡಿದೀವಿ. ದಾವಣಗೆರೆಗೆ ಹಾಲ್ಟ್ ಆದಾಗ ಒಂದು ರಫ್ ನೋಟ್ ಮಾಡಿದ್ವಿ. ಎರಡನೇ ದಿವಸಕ್ಕೆ ಅದನ್ನ ಪಾಲಿಶ್ ಮಾಡಿದ್ವಿ. Time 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 ಎಷ್ಟೆಷ್ಟು ದೂರ ಬರುತ್ತೆ ಅಂತ ಆಯಾ ಊರ್ನವ್ರಿಗೆ ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಅದನ್ನ ಹೇಳ್ಬಿಟ್ವಿ, ಇಂಥ ದಿವಸ ಇಂತಿಂತ ಕಡೆ ಬರ್ತೀವಿ ಅಂತ. ಇಂತಿಂತ ಕಡೆ ಬರ್ತೀವಿ ಅಂದ್ರೆ ಅಲ್ಲಿ ಊಟ ಹಾಕೋರು ಯಾರು ಮಲಸೋರು ನಮಗೆ ಗೊತ್ತಿಲ್ಲ. ಇದೇ Facebook ಅಲ್ಲಿ ನೇರವಾಗಿ ಹೇಳಿದೆ, ನಾನು ಸಮುದಾಯಕ್ಕಾಗಿ ಮಕ್ಳಿಗೋಸ್ಕರ ಬರ್ತಾ ಇರೋದು. ಇವತ್ತೇನು ಕಾಲೇಜ್ಗಳಿಂದ ಆಚೆ ಬರ್ತಾರಲ್ಲ ಮಕ್ಕಳು, ಅವರಿಗೋಸ್ಕರ ಬರ್ತಾ ಇರೋದು. ನಾನು ಬರ್ತಾ ಇರೋರ್ಗೆ ಊಟ ಎಲ್ಲಿ ಕೊಡ್ತೀರಿ, ಎಲ್ಲಿ ಮಲಗಿಸ್ತೀರಿ, ಎಲ್ಲಿ ನೀರು ಕೊಡ್ತೀರಿ ನನಗೆ ಗೊತ್ತಿಲ್ಲ. ನಾನು ನನ್ನ ಸ್ವಂತ ದುಡ್ಡಿಂದ ಒಂದೊತ್ತಿನ ಊಟ ಕೂಡ ಮಾಡಲ್ಲ. ಇದು ನಾನು ಪ್ರಮಾಣ ಮೊದಲೇ ಅನೌನ್ಸ್ ಮಾಡಿದ್ದು. ನಾನಾಗ್ಲಿ ನನ್ನ ತಂಡ ಆಗ್ಲಿ ನನ್ನ ಸ್ವಂತ ದುಡ್ಡಿಂದ ಒಂದು ಹೊತ್ತಿನ ಊಟನೂ ಮಾಡಲ್ಲ ನಾವು. ನಿಮ್ಮ ಜವಾಬ್ದಾರಿ ಅದು. ನಿಮಗೆ ಆ ಜವಾಬ್ದಾರಿ ಇದ್ರೆ, ನಿಮಗೆ ಆ ಗೌರವ ಘನತೆ ಬೇಕು ಅನ್ನೋದಾದ್ರೆ, ನಮ್ಮ ಹುಡುಗರನ್ನಾಗ್ಲಿ ನನ್ನನ್ನಾಗ್ಲಿ ಒಂದೊತ್ತು ಉಪವಾಸ ಮಲಗಿಸ್ಕೊಡುದು ನೀವು. ಮತ್ತೆ ನಾನು ಫುಟ್ಪಾತ್ ಅಲ್ಲಿ ಮಲಗ್ತೀನಿ, ಯಾಕಂದ್ರೆ ದೊಡ್ಡ ಟಾರ್ಪಲ್ ತಗೊಂಡ್ಬಿಟ್ವಿ, ಕಪ್ಪು ಕಲರ್ ದೊಡ್ಡದು, ಒಂದು 50 ಜನ ಮಲಗ್ಬೋದು, ಅಷ್ಟು ದೊಡ್ಡ ಟಾರ್ಪಲ್ ತಗೊಂಡ್ಬಿಟ್ವಿ. ಫುಟ್ಪಾತ್ ಅಲ್ಲಿ ಮಲಗ್ತೀವಿ. ನಿಮ್ಗೆ ಅದು ಗೌರವ ಅನ್ನೋದಾದ್ರೆ ಒಳ್ಳೆ ಕಡೆ ಮಲಗಿಸಿ. ಲಾಡ್ಜಲ್ಲಿ ಮಲಗಿಸ್ತೀರಾ, ಭವನದಲ್ಲಿ ಮಲಗಿಸ್ತೀರಾ, ನಿಮ್ಮ ಮನೆ ಕರ್ಕೊಂಡು ಹೋಗ್ತೀರಾ, ನಿಮ್ಮ ಮನೆ ದೇವಸ್ಥಾನದ ಹತ್ರ ಮಲಗಿಸ್ತೀರಾ, ಮಲಗ್ತೀವಿ. ನೀವ್ ಯಾರು ನಮ್ಮನ್ನು ಮಾತಾಡ್ಸಲ್ಲ, ಈ ಕುತಂತ್ರಿಗಳ ಮಾತಿಗೆ ಬೆಲೆ ಕೊಡ್ತೀರಿ, ನಮ್ಮನ್ನು ಮಾತಾಡ್ಸಲ್ಲ, ನಾವು ದೂರ ದೂರ ಮತ್ತೆ ಏನೇನೋ ಆರೋಪಗಳಿಟ್ಟಿರ್ತೀರಿ ಅನ್ನೋದಾದ್ರೆ ನಾವು ಫುಟ್ಪಾತಲ್ಲಿ ಮಲಗ್ತೀವಿ. ನಾವು ನಿಮ್ಗೋಸ್ಕರ ನೀವೇನೋ ಮಾಡ್ತೀರಿ ಅಂತ ನಮ್ಕೊಂಡು ಬರ್ತಾ ಇಲ್ಲ, ನಮ್ಮ ಇಷ್ಟಕ್ಕೆ ನಾವು ಮಾಡ್ತೀವಿ. ಇದು ನಮ್ಮ ಬದ್ಧತೆ. ಯಾರು ಮಾಡ್ಲಿಲ್ಲ ಅನ್ನೋ ಆರೋಪ ಮಾಡಲ್ಲ ನಾವು ಯಾರ ಮೇಲೂ ಕೂಡ. ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಆದ್ರೆ ಸಮುದಾಯ ಬಿಡ್ತಾ ಇಲ್ಲ. ಅಲ್ಲಿ ಪ್ರಾರಂಭ ಆಯ್ತು, ಇಲ್ಲಿವರೆಗೂ ಅಯ್ಯೋ ಇದನ್ನ ಹ್ಯಾಂಗ್ ತಿನ್ನೋದು, ಏನ್ ಹಿಂಗೆ ಹಿಂಸೆ ಕೊಡ್ತಾರೆ, ಇದನ್ನ ಕುಡಿ, ಅದನ್ನ ತಿನ್ನು, ಮಜ್ಜಿಗೆ ಕುಡಿ, ಕೂಲ್ ಡ್ರಿಂಕ್ಸ್ ಕೊಡು ಅಂತ. ಒಂದು ಲಾರಿ ಇದೆ ನಮ್ಮ ಹತ್ರ, ದೊಡ್ಡ ಲಾರಿ ಇದೆ. ಆ ಲಾರಿ ತುಂಬಾ ರೇಷನ್ ತುಂಬಿದೆ. ಆ ಲಾರಿ ತುಂಬಾ cool drinks, water fill up ಆಗ್ಬಿಟ್ಟಿದೆ. ತಗೊಂಬಂದು ಅದೇ ಇಲ್ಲಿ ಹಂಚ್ಬೇಕಷ್ಟೇ, ತಿನ್ನಕ್ಕಾಗ್ತಾ ಇಲ್ಲ. ಇನ್ನು ಮಲಗೋ ವಿಚಾರ ಬಿಡಿ.
ಮನೆಗಳಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲೇ ಬಿಸ್ನೀರ್ ಸಾಹೇಬ್ ಹರಳಯ್ಯ ಸ್ವಾಮೀಜಿ ಐಮಂಗಲದಲ್ಲಿ, ಆ ಸ್ವಾಮೀಜಿ ಮಗು ತರ ಆಡ್ಬಿಟ್ರು. ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದಾರೆ, ಅವ್ರು ಮಲಗಿದ್ದೆ ರಾತ್ರಿ 1 ಗಂಟೆ 1:30 ಗಂಟೆಗೆ. ನಮ್ಗೆಲ್ಲ ಊಟ ಮಾಡಿಸಿ, ಅವ್ರು ಯಾರೋ ಅಡ್ವೊಕೇಟ್ಸ್ ಮಂಜುನಾಥ್ ಅಂತ ಊಟ ತಂದ್ಕೊಟ್ಟಿದ್ದಾರೆ 100 ಜನಕ್ಕೆ. ಅದ್ಭುತವಾದ ಮದುವೆ ಊಟ, ಎಷ್ಟು ಐಟಮ್, ಸಾಲ್ ಸಾಲ್ ಐಟಮ್ಗಳು. ಅಷ್ಟಾದ್ರೂ ಕೂಡ ಸ್ವಾಮೀಜಿ ಏನು ಅಂತಂದ್ರೆ, ಅವರೆಲ್ಲ ಅದನ್ನ ಊಟ ಮಾಡ್ಲಿ, ಬಟ್ ನೀವು ಮಾತ್ರ ನನ್ನ ಕೈಯಾರೆ ತಿನ್ಬೇಕು ಊಟ, ನಾನು ಸೊಪ್ಪಿನ ಸಾರು ಮುದ್ದೆ ಮಾಡ್ಕೊಡ್ತೀನಿ, ನೀವು ಅದನ್ನೇ ತಿನ್ಬೇಕು ಅಂತ ರಾತ್ರಿ 12 ಗಂಟೆಯಲ್ಲಿ ಮುದ್ದೆನ ಸೊಪ್ಪಿನ ಸಾರು ಮಾಡಿ ತಗೊಂಬಂದ್ ಕೊಟ್ಟಿದ್ದಾರೆ. ನೀವು ಆ ಊಟ ಮಾಡಬಾರ್ದು, ನನ್ನ ಕೈಯಲ್ಲಿ ಊಟ ಮಾಡಬೇಕು ಅಂತ. ಎಲ್ಲಿಂದ ಸಿಗುತ್ತೆ ಈ ಪ್ರೀತಿ ಎಲ್ಲ? ಈ ಅಯೋಗ್ಯ ನಿಂತ್ಕೊಂಡು ಹೋಗ್ಬೇಡಿ ಅಕ್ಕ ಹೋರಾಟಕ್ಕೆ ಏನ್ಬಿಟ್ರೆ ಜನ ಬಿಡ್ತಾರ? ಹೀಗೆ ಕೈ ತುತ್ತು ತಿನ್ಸಿದ್ದಾರೆ ನನಗೆ ಅವರು. ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ನೀರ್ ಕಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಆ ಥರದ ದೊಡ್ಡ ಫೆಸಿಲಿಟೀಸ್ ಏನೆಲ್ಲ ಇಲ್ಲ, ಬಾಯ್ಲರ್ ಗಿಲ್ಲರ್ ಆ ಥರದೆಲ್ಲ ಇಲ್ಲ, ಇನ್ನು ಟಾಯ್ಲೆಟ್ ಸರಿ ಇಲ್ಲ. ಒಲೆ ಎಲ್ಲ ಇಟ್ಬಿಟ್ಟು ಕಲ್ಲೆಲ್ಲ ಇಟ್ಬಿಟ್ಟು ದೊಡ್ಡ ಪಾತ್ರೆ ಇಟ್ಬಿಟ್ಟು ನೀರ್ ಕಾಯಿಸ್ತಾ ಇದ್ದಾರೆ. ಸ್ವಾಮೀಜಿ ಬಿಡೆ, ಅದೇನೋ ತಣ್ಣೀರು ಸ್ನಾನ ಮಾಡ್ಕೊಂಡು ಹೋಗ್ತೀವಿ ನಾವು ಅಂದ್ರೆ, ಇಲ್ಲ ಇಲ್ಲ ಜ್ವರ ಗಿರ ಬಂದ್ಬಿಟ್ಟು ಸುಮ್ಮನೆ ಇರುತ್ತೆ. ಎಲ್ರಿಗೂ ನೀರ್ ಕಾಯಿಸಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಮತ್ತೆ ನನ್ನ ಕೈಯಾರೆ ತಿಂಡಿ ಮಾಡ್ಬೇಕು ಅಂತ ಬೆಳಿಗ್ಗೆ ತಿಂಡಿ ಮಾಡ್ಕೊಡ್ತಾರೆ ಎಲ್ರಿಗೂ. ಮಗು ಮಗು ಪ್ರೀತಿ ಮಾಡಲ್ವಾ, ಅಷ್ಟು ಮಾಡ್ತಾರೆ. ಎಲ್ಲಿಂದ ಸಿಗ್ತದು? ನಾವೇನು ಹೇಳಿದ್ವಾ ಸ್ವಾಮೀಜಿಗೆ, ಸ್ವಾಮಿ ನಾವು ಬರ್ತೀವಿ ನೀವು ಮಾಡಿ ಅಂತ. ನನ್ನ ಮಠಕ್ಕೆ ಬರ್ಬೇಕು ಅಂತ ಅಟೆಂಡ್ ಕರ್ಸ್ಕೋತಾರೆ, ಕಳ್ಸ್ಕೊಡ್ತಾರೆ. ಹುಷಾರಿಲ್ಲ ಅಂದ ಕೂಡ್ಲೇನೆ ಆಸ್ಪತ್ರೆಗೆ. ನನಗೆ ಅವತ್ತು 3 ದಿವಸ ಕಂಟಿನ್ಯೂಸ್ ಆಗಿ ನಾನು ಊಟ ಮಾಡಿಲ್ಲ, ಬರೀ ನೀರು ಕುಡ್ದಿದ್ದೀನಿ, ಮಜ್ಜಿಗೆ ಕುಡ್ದಿದ್ದೀನಿ, ಬಿಟ್ರೆ ಏನೂ ಇಲ್ಲ. ಯಾಕಂದ್ರೆ ನಾನು ಏನ್ ಮಾಡಿದ್ರು ವಾಮಿಟ್ ಆಗ್ತದೆ, ಏನ್ ಮಾಡಿದ್ರು ವಾಮಿಟ್ ಆಗ್ತದೆ, ಸತ್ತೇ ಹೋಗ್ತೀನಿ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು ನನಗೆ. ಹಂಗೆ ಗೊತ್ತಾಗಿದ್ ಕೂಡಲೇ ಆಸ್ಪತ್ರೆಗೆ ನಾನು ಬರ್ತೀನಿ ಅಂತ ಓಡ್ ಬರ್ತಾರೆ ಜೊತೆಲಿ. ಬೇಡ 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 ನಾನೇ ಹೋಗ್ತೀನಿ ಅಂತ ಹೋಗಿದ್ದೀನಿ. ಮತ್ತೆ ಎಲ್ಲ ಬಂದು ಹೋಗ್ಬೇಕಾದ್ರೆ ಹಣ ಕೊಡ್ಲಾ ಅಂತ ಬರ್ತಾರೆ ಸ್ವಾಮೀಜಿ. ನಾವು ಕೊಡ್ಬೇಕು ಅವ್ರಿಗೆ, ಪಾಪ ಎಷ್ಟು ದೊಡ್ಡ ಸಂಸ್ಥಾನ ಕಟ್ತಾ ಇದ್ದಾರೆ, ದುಡ್ಡು ಬೇಕಾ, ಎಷ್ಟು ಕೊಡ್ಲಿ ಅಂತ ಬಂದಿದ್ದಾರೆ. ಇಷ್ಟು ದೊಡ್ಡ ಪ್ರೀತಿ ಈ ಸಮುದಾಯದಲ್ಲಿ ಸಿಕ್ಕಿದೆ. ಸೊ ಹೋರಾಟ ಮುನ್ನಡೀತದೆ. ಅಪವಾದಗಳು ಯಾವಾಗಲೂ ಇದ್ದಿದ್ದೆ. ಬಾಬಾ ಸಾಹೇಬರಿಗೆ ಬಿಟ್ಟಿಲ್ಲ ಅಪವಾದ, ಬುದ್ಧನಿಗೆ ಬಿಟ್ಟಿಲ್ಲ, ಬಸವಣ್ಣಂಗೆ ಬಿಟ್ಟಿಲ್ಲ, ಯಾರಿಗೆ ತಾನೆ ಕೃಷ್ಣಪ್ಪನವ್ರಿಗೆ ಅಪವಾದ ಬಿಡ್ತಾ? ಜಗಜೀವನ್ ರಾಮ್ ಅವರ ಅಪವಾದದಿಂದ ಏನು ಹೊರತಾಗಿದ್ರ? ಅವರದೇ ಕಾಂಗ್ರೆಸ್ನವರು ಅವ್ರ ಮಗ ಸಹಾಯ ಮಾಡ್ಬಿಟ್ರು, ಅವ್ರ ಮಗನೇ ಸಹಾಯ ಮಾಡ್ಬಿಟ್ರು ಅವ್ರದೇ ಕಾಂಗ್ರೆಸ್ನವರು. ಯಾರನ್ನ ತಾನೇ ನಿಮ್ದೇ ಬಿಟ್ಟಿದ್ದಾರೆ ಈ ಸಮಾಜ. ಈ ಸಮಾಜಕ್ಕೆ ಇದೊಂದು ವಿಕೃತವಾದಂತಹ ಆನಂದ ಯಾವಾಗಲೂ ಇದ್ದಿದೆ, ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪಗಳಿಗೆ ನಾವು ಬೆಲೆ ಕೊಡ್ತಾ ಕೂತ್ರೆ, ಅದಕ್ಕೆ ಉತ್ತರ ಕೊಡ್ತಾ ಕೂತ್ರೆ ನಾವು ವೀಕ್ ಆಗ್ಬಿಡ್ತೀವಿ. ಆರೋಪಗಳನ್ನ ಸೈಡ್ ಬಿಡೋಣ, ನಮ್ ದಾರಿ ಇಲ್ಲಿ ಮುಂದೆ ಇದೆ, ಮುಂದೆ ಕಡೆ ಸಾಗೋಣ. ನನ್ಗೆ ಈಗಲೂ ನಂಬಿಕೆ ಇದೆ, ವಿದ್ಯಾರ್ಥಿಗಳು ಮತ್ತು ನೌಕರರು ಹೆಚ್ಚಿನ ದೊಡ್ಡ ಶಕ್ತಿ ಆಗ್ತಾರೆ ಈ ಹೋರಾಟದಲ್ಲಿ ಅಂತ. ಬಹುಶಃ Karnataka ದ ಇತಿಹಾಸ ಸೃಷ್ಟಿ ಮಾಡ್ತಾರೆ. ಇಲ್ಲಿವರೆಗೂ ಏನು ಇನ್ವಾಲ್ವ್ಮೆಂಟ್ ಇರಲಿಲ್ಲ ಅವ್ರದ್ದು. ಆ ವಿದ್ಯಾರ್ಥಿಗಳು ಮತ್ತು ನೌಕರರು ಬಹಳ ದೊಡ್ಡ ಶಕ್ತಿ ಆಗ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ದೊಡ್ಡದಾಗಿ ಈ ಮೆಸೇಜ್ ಎಲ್ಲ ಕಡೆ ಪಾಸ್ ಆಗ್ತಾ ಇದೆ. ಅವ್ರಿಗೆ ಜೀವನ್ ಮರಣದ ಪ್ರಶ್ನೆ ಅಂತ ಹೇಳಿದ್ನಲ್ಲ ಹಾಗೆ ನನ್ನ ಭವಿಷ್ಯ ಇದು ಅಂತ ಅನ್ನಿಸ್ಬಿಟ್ಟಿದೆ ಎಲ್ಲ ಹುಡುಗರಿಗೆ. ಈ 3 ತಿಂಗಳು ಏನಾದ್ರು KH Muniyappa ಹೇಳ್ದಾಗೆ ಟೈಮ್ ತಗೊಂಡು, ಆಮೇಲೆ ನಾವು ಬ್ಯಾಕ್ಲಾಗ್ ತುಂಬಾ ಅಂತ ಬಾಯಿ ಮಾತಲ್ಲಿ ಹೇಳಿದ್ದಾರೆ, ಟೆಕ್ನಿಕಲಿ ಮಾಡ್ತಾನೆ ಇದ್ದಾರೆ. ಇದಕ್ಕೊಂದು ಎಕ್ಸಾಂಪಲ್ ಅಂದ್ರೆ 2024ರ ಒಂದು ನೋಟಿಫಿಕೇಶನ್ ಏನಿದೆ, ಅದಕ್ಕೆ ತಿದ್ದುಪಡಿ ಅಂತ ಮಾಡಿ 8,000 ಉದ್ಯೋಗಗಳನ್ನ ಸೇರಿಸುವಂತ ಕುತಂತ್ರ ಮಾಡಿದ್ದಾರೆ. ತಿದ್ದುಪಡಿ ಅದು ಇದಕ್ಕೆ ಅನ್ವಯ ಆಗಲ್ಲ ಕ್ಯಾಬಿನೆಟ್ಗೆ ಅನ್ನೋ ತರದಲ್ಲಿ. ಅದು ಏನೋ ಬಿಫೋರ್ ಅದೇ ಡೇಟಲ್ಲಿ ಆಗೋಗ್ಬಿಟ್ಟಿದೆ ಅಂತ ತಿದ್ದುಪಡಿ ಮಾತ್ರ ಹಳೆ ಡೇಟಲ್ಲಿ ಸೇರ್ಸಕೊಟ್ಟಿದ್ದಾರೆ. ಇದು ಯಾರಿಗೂ ಅರ್ಥ ಆಗಲ್ಲ ಅನ್ಕೊಂಡಿದ್ದಾರೆ. ಸರ್ಕಾರದ ಮಾಹಿತಿ ತಗೊಳ್ಳೋದು ಇವ್ರಿಗೆ ಅಲ್ಲ, ಇದಕ್ಕಿಂತ ಚೆನ್ನಾಗಿ ನಮಗೂ ಗೊತ್ತಿದೆ. ಇವ್ರೊಬ್ಬರಿಗೆ ಸ್ನೇಹಿತರಲ್ಲ, ಎಲ್ಲ ಕಡೆ ನಮಗೂ ಕೂಡ ಇರ್ತಾರೆ. ಇಂಥ ಒಂದು ಮೋಸ ಮಾಡ್ತಾ ಇದ್ರೆ 8,000 ಉದ್ಯೋಗ ಈ ಸಮುದಾಯ ಕಳ್ಕೊಂಡ್ರೆ ಎಂತ ದೊಡ್ಡ ನಷ್ಟ, ಯಾವನ್ ತಂದ್ಕೊಡ್ತಾನೆ ಇದನ್ನ ವಾಪಸ್? ಇದು ವಿದ್ಯಾರ್ಥಿಗಳಿಗೆ ಮತ್ತೆ ನೌಕರಿಗೆ ಅರ್ಥ ಆಗ್ಬೇಕಾಗಿರುವಂಥದ್ದು. ತುಂಬಾ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ medical, police, PWD, ಈ ಎಲ್ಲ ಕ್ಷೇತ್ರದಲ್ಲೂ ತುಂಬಾ ಕೊಟ್ಟಿದ್ದಾರೆ. ಆಮೇಲೆ ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ ತುಂಬಾ ಕೊಟ್ಟಿದ್ದಾರೆ. 33,000 ಖಾಲಿ ಆದ್ಮೇಲೆ ಏನ್ ಮಾಡ್ಬೇಕು? 33,000 ನಿನ್ನೆ ಮೊನ್ನೆ ಹುಟ್ಟಿರೋದಲ್ಲ, ಸುಮಾರು 21-22 ವರ್ಷಗಳ ಪೆಂಡಿಂಗ್ ಜಾಬ್ಸ್ ಇವೆಲ್ಲ. 33,000 ನಿನ್ನೆ ಮೊನ್ನೆ ಹುಟ್ಟಿರೋದಲ್ಲ. ಮತ್ತೆ ಇದೇ 33,000 ಜಾಬ್ಗಳು ಮತ್ತೆ ವಾಪಸ್ ಹುಟ್ಟಬೇಕು ಅಂತಂದ್ರೆ ಇನ್ನು 15-20 ವರ್ಷ ಕಾಯ್ಬೇಕು. 15-20 ವರ್ಷ ಕಾಯೋ ಅಷ್ಟೊತ್ತಿಗೆ ಈಗ ಕಾಲೇಜಿಂದ ಹೊರಗಡೆ ಬರುವಂತ ಹುಡುಗರಿಗೆ ಏಜ್ ಬಾರ್ ಆಗ್ಬಿಡ್ತದೆ. ಇನ್ನೊಂದು ತಲೆಮಾರು, ಈಗಾಗಲೇ ಒಂದು ತಲೆಮಾರು ಇದರಿಂದ ನಷ್ಟ ಅನುಭವಿಸ್ತು, ಈಗ ನಮ್ಮ ತಲೆಮಾರು ನಷ್ಟ ಅನುಭವಿಸ್ತು, ಎರಡಾಯ್ತು. ನೆಕ್ಸ್ಟ್ ಕಮಿಂಗ್ ಇನ್ನೊಂದು ತಲೆ, ಒಟ್ಟು 3 ತಲೆಮಾರು ಈ ಅವಕಾಶದಿಂದ ವಂಚಿತರಾಗ್ಬಿಡ್ತಾರೆ ಅಂತಂದ್ರೆ ಎಷ್ಟು ದೊಡ್ಡ ಅನ್ಯಾಯ, ಎಷ್ಟು ಐತಿಹಾಸಿಕವಾದಂತ ಅನ್ಯಾಯ. ಒಂದು ಸಮುದಾಯ ತುಪ್ಪ ತಿಂತಾ ಇರುತ್ತೆ, ಇನ್ನೊಂದು ಸಮುದಾಯ ಚಿಪ್ ಇಟ್ಕೊಂಡಿರುತ್ತೆ ಅಂದ್ರೆ ಹೆಂಗ್ ಸಾಧ್ಯ? ಇದು ಅರ್ಥ ಆಗದೆ ಇರುವಂತಹ ಕೇವಲ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಈ ಸಮುದಾಯವನ್ನು ಅಡ ಇಡಕ್ ಹೊರಟಿದಾರಲ್ಲ KH Muniyappa, RB Timmapur. ನಾವು ಖಂಡಿತ ಪರಮೇಶ್ವರ್ ಅವ್ರಿಗೆ ಬೈಯೋದು ಅಗತ್ಯವೇ ಇಲ್ಲ. ಅವ್ರಿಗೆ ಏನ್ ಬೇಕೋ ಅದನ್ನ ಮಾಡ್ಕೊತಾ ಇದ್ದಾರೆ. ಆದ್ರೆ ಏನ್ ಬೇಕು ನಮ್ಮ ಸಮುದಾಯಕ್ಕೆ ಮಾಡೋದಕ್ಕೆ ಯೋಗ್ಯತೆ ಇಲ್ದಿದ್ದವರು ಸುಮ್ಮನಿದ್ದಿದ್ರೆ ಚೆನ್ನಾಗಿತ್ತು. ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಅಡ್ಡಗಾಲ ಹಾಕಕ್ ಬಂದಿದ್ದಾರೆ, ಹೋಗ್ಬೇಡಿ ಅಂತೆ. ಏನಿವ್ರು ಬರ್ಕೊಂಡ್ಬಿಟ್ಟವ್ರೆ ಸಮುದಾಯನ, ಹೋಗ್ಬೇಡಿ ಅಂತ. ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ, ಅವ್ರಿಗೆ ಅವಮಾನ ಆಗ್ತದೆ. ಈ ಹೋರಾಟವನ್ನ ಗೆಲ್ಸೋದು ಅಂತಂದ್ರೆ ಒಂದೇನೋ ಸೆಲೆಬ್ರೇಷನ್ ಮಾಡುವಂಥದ್ದಲ್ಲ, ಸಕ್ಸಸ್ ಅಂತ ಕೈ ಎತ್ತೋದಲ್ಲ. ಈ ಹೋರಾಟ ಗೆಲ್ಲೋದು ಅಂತಂದ್ರೆ ನಮ್ಮ ಹಕ್ಕು ಜಾರಿ ಆಗ್ಬೇಕು, ಆದೇಶ ಆಗ್ಬೇಕು. ಆ ಆದೇಶ ಆಗೋವರೆಗೂ ಕೂಡ ಬಿಡಬಾರ್ದು ಅನ್ನುವಂಥ ಗಟ್ಟಿ ನಿರ್ಧಾರದಿಂದ ನಾವು ಬರ್ತಾ ಇದ್ದೀವಿ. ಮುಂದೆ ಅದು ಯಾವ್ಯಾವ ಟರ್ನ್ಗಳು ತಗೋತದೆ, ಎಂತೆಂಥ ಅನಾಹುತಗಳು ಈ ರಾಜ್ಯ ಸರ್ಕಾರ ನೋಡ್ಬೇಕಾಗ್ತದೋ ಗೊತ್ತಿಲ್ಲ. ಇಷ್ಟನ್ನೂ ಕೂಡ ನಾನು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ, ಮುಂದಿನ ನೀವೆಲ್ಲ ಹೇಗೆ ಇದನ್ನ ಗೆಲ್ಸೋದಕ್ಕೆ ಸಹಾಯ ಮಾಡ್ಬೋದು, ಆ ರೀತಿ ನೀವೆಲ್ಲ ಯೋಚನೆ ಮಾಡಿ ಅಂತ ಹೇಳ್ತಾ ನಾನು ಮಾತು ವಿರಾಮ ಆಗ್ತೀನಿ. ತಮ್ಮಲ್ಲಿ ಶುಭವಾಗ್ಲಿ. ಜೈ ಭೀಮ್.